ಬೆಳ್ತಂಗಡಿ ತಾಲೂಕು ಮಲವಂತಿ ಗ್ರಾಮ ಗುತ್ತೆಡ್ಕ. ಇದು ಊರಿಗೆ ಹೋಗುವಂತ ಒಂದು ರಸ್ತೆ. ಈ ರಸ್ತೆಯ ಬಗ್ಗೆ ತುಂಬ ಅಧಿಕಾರಿಗಳಿಗೂ ನಾವು ಅವರಿಗೂ ಗಮನಕ್ಕೆ ತಂದಿದ್ವಿ. ತುಂಬ ಪ್ರಾಬ್ಲಮ್ ಇದೆ ಸರ್, ನಮಗೆ ರಸ್ತೆಯನ್ನು ಸರಿ ಮಾಡಿಕೊಡಿ. MLAಗಳಿಗೂ ಹಾಗೂ MPಗಳಿಗೂ ಹಾಗೂ ಮುಖ್ಯಮಂತ್ರಿಗಳಿಗೂ ಸಹ ಎಲ್ಲರಿಗೂ ನಾವು ಮನವರಿಕೆ ಮಾಡಿದ್ದೀವಿ. ಸರ್, ನಮಗೆ ತುಂಬ ಭಯ ಆಗ್ತಿದೆ ಆ ರಸ್ತೆ ಮೇಲೆ ಓಡಾಡಲಿಕ್ಕೆ, ಅದು ಭೂಕುಸಿತ ಆಗಿದೆ, ದಯವಿಟ್ಟು ಆ ರಸ್ತೆಯನ್ನು ಸರಿ ಮಾಡಿಕೊಡಿ ನಮಗೆ. ಇಲ್ಲ ಅಂತ ಹೇಳಿದರೆ ತುಂಬ ಪ್ರಾಬ್ಲಮ್ ಆದರೆ ಮತ್ತು ಕೆಳಗಡೆ ಹೋದರೆ ಯಾವ ಗಾಡಿಗಳು ಸಹ ಸಿಗಲಿಕ್ಕಿಲ್ಲ, ಮೇಲೆ ಕೆಳಗಡೆ ಬಿದ್ದರೆ. ದಯವಿಟ್ಟು ಆ ರಸ್ತೆಯನ್ನು ಆದಷ್ಟು ಶೀಘ್ರದಲ್ಲಿ ರೆಡಿ ಮಾಡಿಕೊಡಿ ಅಂತ ಹೇಳಿ ತುಂಬ ಎಲ್ಲ ಇಲಾಖೆಗಳಿಗೂ, ಎಲ್ಲ ಅಧಿಕಾರಿಗಳು, ಎಲ್ಲ MLAಗಳಿಗೂ, MPಗಳಿಗೂ, ಪ್ರತಿಯೊಬ್ಬರಿಗೂ ಸಹ ನಾವು ಲೆಟರ್ ಮಾಡಿದ್ದೀವಿ. ಆದರೂ ಸಹ ಯಾರೂ ಇಷ್ಟ ತನಕ ಯಾರೂ ಸ್ಪಂದನೆ ಮಾಡಲಿಲ್ಲ. ಎಲೆಕ್ಷನ್ ಟೈಮಲ್ಲಿ ಮಾತ್ರ ಬರ್ತಾರೆ, ವೋಟ್ ಕೊಡಿ ಅಂತ ಕೇಳ್ತಾರೆ, ನಾವು ಅಭಿವೃದ್ಧಿ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ, ಈ ಸತಿ ವೋಟ್ ಮಿಸ್ ಮಾಡಬೇಡಿ ಅಂತ ಹೇಳ್ತಾರೆ. ನಾವು ಈ ಸತಿ ವೋಟ್ ಹಾಕಲ್ಲ ಅಂತ ಹೇಳಿ ಬ್ಯಾನ್ ಮಾಡಿದ್ದು. ಆ ಟೈಮಲ್ಲಿ ಅವರು ಸಹ ಬಂದು ನಿಮ್ಮ ರಸ್ತೆ ಬಗ್ಗೆ ನಾನು ಖಂಡಿತ ಮಾಡ್ಕೊಡ್ತೀನಿ, ನೀವು ಈ ಸತಿ ವೋಟ್ ಹಾಕಬೇಕು, ನಾವು ಸರ್ಕಾರಕ್ಕೆ ಬರಿತೀವಿ ಅಂತಲೂ ಸಹ DC ಅವರೊಂದು ಹೇಳಿ ಹೋದರು. ಆಮೇಲೆ ಹೋದವರು ಮತ್ತೆ DC ಈ ಕಡೆ ಬರಲಿಲ್ಲ. ಈಗ ಏನಾಗಿದೆ ಅಂತ ಅಂತ ನಮಗೂ ಸಹ ಗೊತ್ತಿಲ್ಲ. ದಯವಿಟ್ಟು ನಮಗೆ ಯಾವ ಅಧಿಕಾರಿಗಳೇ ಆಗಲಿ, MLAಗಳೇ ಆಗಲಿ, ಆ MPಗಳೇ ಆಗಲಿ, ಮುಖ್ಯಮಂತ್ರಿಗಳು ಯಾರೇ ಆಗಲಿ, ಆದಷ್ಟು ಶೀಘ್ರದಲ್ಲಿ ನಮ್ಮ ಈ ರಸ್ತೆಯನ್ನು ಸರಿ ಮಾಡಿಕೊಡ್ಬೇಕು. ಗ್ರಾಮ ಪಂಚಾಯತಿಯಲ್ಲಿ ಕೇಳೋದು ಅಷ್ಟೇ, ನಾವು ನಮಗೆ ರಸ್ತೆಯನ್ನು ಸರಿ ಮಾಡಿಕೊಡಿ ಈ ರಸ್ತೆಯನ್ನು.
ಈ ರಸ್ತೆ ಎಷ್ಟು ಗ್ರಾಮಗಳಿಗೆ ಹೋಗ್ಬೇಕು?
ಇದು 70 ಮನೆಗೆ ಹೋಗುವಂತ ಒಂದು ರಸ್ತೆ ಇದು.
ಇಲ್ಲಿ ಏನು ಅದು 70 ಮನೆಗೆ ಇದು ಒಂದೇ ಮಾರ್ಗ ಇರೋದು, ಬೇರೆ ಯಾವ ಮಾರ್ಗ ಇಲ್ಲ?
ಬೇರೆ ಯಾವ ಮಾರ್ಗನೂ ಇಲ್ಲ, ಒಂದೇ ಮಾರ್ಗ ಇರೋದು. ಇದು ಕಟ್ಟ ಕಂಬ ಎಲ್ಲ ಕಂಪ್ಲೀಟ್ ಕಟ್ಟಾಯ್ತು ಅಂತ ಹೇಳಿದ್ರೆ ನಮಗೆ ಇಲ್ಲಿ ಸಂಪರ್ಕನೇ ಇಲ್ಲ. ಮೇಲ್ಗಡೆ 70 ಮನೆಗೆ ಹೋಗುವಂತ ರಸ್ತೆ ಇದು.
ಯಾವ್ದಾದ್ರು ತೋಟದಲ್ಲಿ ಹಿಂಗೆ ನಡ್ಕೊಂಡೇ
ನಡ್ಕೊಂಡೇ ಹೋಗ್ಬೇಕಷ್ಟೇ. ಆ ತೋಟದಲ್ಲಿ ನಡ್ಕೊಂಡು ಹೋದ್ರೆ ತೋಟದವ್ರು ಕೇಳ್ತಾರೆ, ನನ್ನ ಜಾಗದಲ್ಲಿ ಯಾಕೆ ಬಂದಿದೀಯಾ ತೋಟದಲ್ಲಿ ಅಂತ ಕೇಳ್ತಾರೆ. ದಯವಿಟ್ಟು ನಮಗೆ ಆದಷ್ಟು ಶೀಘ್ರದಲ್ಲಿ ಈ ರಸ್ತೆಯನ್ನು ಸರಿ ಮಾಡಿಕೊಡಿ ನಮಗೆ.
ಈ ರಸ್ತೆ ನಿಮ್ಮ ಇದಕ್ಕೆ 70 ಮನೆಗಳಿಗೆ ಬಿಟ್ಟು ಬೇರೆ ಎಲ್ಲಿಗೆಲ್ಲ ಹೋಗು ಸಂಪರ್ಕ ಇದೆ?
ಇದು ನೇತ್ರಾವತಿ ಚರಣಕ್ಕೆ ಹೋಗುವಂತ ಒಂದು ಪ್ರವಾಸಿಗರಿಗೆ ಹೋಗುವಂತ ಒಂದು ರಸ್ತೆ ಇದು. ತುಂಬಾ ಸಾವಿರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಬರ್ತಾರೆ ಈ ರಸ್ತೆಯಲ್ಲಿ.
ಇದು ಬೇರೆ ಸಿಂಗಲ್ ರಸ್ತೆ ಬೇರೆ,
ತುಂಬಾ ಸಿಂಗಲ್ ರಸ್ತೆ ಬೇರೆ. ಒಂದು ಮುಂದೆ ಒಂದು ವೆಹಿಕಲ್ ಬಂದ್ರೆ, ಇನ್ನು ವೆಹಿಕಲ್ ಬಂದ್ರೆ, ಮತ್ತೆ ಇನ್ನೊಂದು ವೆಹಿಕಲ್ ಬಂದ್ರೆ ಅದು ಸೈಡ್ ಕೊಡ್ಲಿಕ್ಕೆ ಜಾಗ ಇರಲ್ಲ.
ಈಗ ಈ ತರ ಈಗ ಗೋಲ್ ಆಗ್ಬಿಟ್ಟಿದೆಲ್ಲ, ಹೋಲ್ ಆಗ್ಬಿಟ್ಟಿದೆ ಅಂದ್ರೆ ನೀರೆಲ್ಲ ಹೋಗಿ ಹೋಗಿ ಕೊರತೆ ಹೋಗಿದೆ.
ಹೌದು.
ಬಟ್ ಇಲ್ಲಿ ಕೆಳಗೆಲ್ಲಾದ್ರೂ ಬಿದ್ರೆ ಒಂದು 100-150 ಅಡಿ ಇಲ್ಲ ಸರ್ ಅಲ್ಲಿ ಕೆಳಗಡೆ?
ತುಂಬಾ 150 ಅಡಿ ಜಾಸ್ತಿನೇ ಇದೆ, 150 ಅಡಿ ಜಾಸ್ತಿನೇ ಇದೆ ಅಲ್ಲಿ. ಅದಕ್ಕೆ ಏನಾದ್ರೂ ಒಂದು ಕೆಳಗಡೆಯಿಂದ ಒಂದು ಕಾಂಕ್ರೀಟ್ ನಮಗೆ ವಾಲ್ ತರ ಹಾಕಿ, ಕಾಂಕ್ರೀಟ್ ಇದು ರಾಡ್ ಕಟ್ಟಿ ಕಾಂಕ್ರೀಟ್ ತರ ಮಾಡಿಕೊಟ್ಟಿದ್ರೆ ತುಂಬಾ ಒಳ್ಳೇದಾಗ್ತದೆ ಅಷ್ಟೇ. ನನ್ನ ಬೇಡಿಕೆ ಅಷ್ಟೇ.
ಕಾಂಕ್ರೀಟ್ ಹಾಕೋದಕ್ಕೆ ಆ ಥರ ಎಲ್ಲ ಇಂಜಿನಿಯರ್ಗಳೆಲ್ಲ
ಅದು ಯಾವುದು ಮಾಡ್ಲಿಲ್ಲ ಸರ್ ಆವಾಗ.
ಈ ತರ ಡೇಂಜರ್ ಪ್ಲೇಸ್ ಆಗುತ್ತೆ
ಇಲ್ಲ, ಏನು ಅವರು ಮಾಡಲಿಲ್ಲ. ಸುಮ್ಮನೆ ಕಾಂಕ್ರೀಟ್ ಮಾಡಿದ್ರು, ಹೋದ್ರು ಅಷ್ಟೇ.
ಈಗ ಕೊನೆಯದಾಗಿ ಸರ್ಕಾರ ಮತ್ತೆ ನಮ್ಮ ಶಾಸಕರಿಗೆ ಏನು ಹೇಳ್ತೀವಿ?
ನಮಗೆ ಅವರಿಗೆ ಹೇಳೋದು ಇಷ್ಟೇ ಸರ್, ನಮಗೆ ಈ ರಸ್ತೆಯನ್ನು ಸರಿ ಮಾಡಿ ಕೊಡಿ. ನಮಗೆ ಊರಿನವರಿಗೆ ತುಂಬಾ ತೊಂದರೆ ಆಗ್ತಾ ಉಂಟು. ಈ ರಸ್ತೆಯಲ್ಲಿ 70 ಮನೆಗೆ ಹೋಗುವಂತ ಒಂದು ರಸ್ತೆ ಇದು. ಆದಷ್ಟು ಶೀಘ್ರದಲ್ಲಿ ಈ ರಸ್ತೆಯನ್ನು ಸರಿ ಮಾಡಿಕೊಡಿ ಅಂತ ನಾವು ಸರ್ಕಾರದ ಹತ್ರ ಕೇಳ್ತೀವಿ, MLAಗಳ ಹತ್ರನೂ ಕೇಳ್ತೀವಿ, ಗ್ರಾಮ ಪಂಚಾಯತಿಯವರ ಹತ್ರನೂ ಕೇಳೋದು ಇಷ್ಟೇ ಸರ್, ನಮಗೆ ಈ ರಸ್ತೆಯನ್ನು ಸರಿ ಮಾಡಿಕೊಡಿ ಅಷ್ಟೇ.
ನಮ್ಮ ಹೆಸರು?
ಮಹೇಶ್.
ಸರ್, ಈಗಾಗಲೇ ಮಾತಾಡಿದ್ದಾರೆ. ಬಟ್ ಇಲ್ಲಿ ಮಹೇಶ್ ಅವರು, ಇಲ್ಲಿ ಮೈನು ನಿಮಗೆ ಪ್ರಾಬ್ಲಮ್ ಅಂದ್ರೆ ರಸ್ತೆ ಸರ್. ಇದೆ ಇಲ್ಲಿ ಒಂದು 3-4 ಏರಿಯಾ ಬರುತ್ತೆ. ಒಂದು ಗುತ್ತೆಡ್ಕ, ಕೋಟಿಕುಂಬ್ರಿ, ಕುರ್ಚರ್, ಕೊರೆಕಲ್ ಅಂತ ಹಾದು ಹೋಗೋಂಥ ರಸ್ತೆ. ನೇತ್ರಾವತಿ ಚಾರಣಕ್ಕೆ ಹೋಗೋದು ಕೂಡ ಇದೇ ರಸ್ತೆ ಇಂಪಾರ್ಟೆಂಟ್. ಇಲ್ಲಿ ಕಟ್ಟಾಗಿದ್ದಂತ ಏನ್ ಪಾಯಿಂಟ್ ಇದೆಯಲ್ಲ ಸರ್, ಇದೊಂದು ರಸ್ತೆ ಬಿಟ್ರೆ ಬೇರೆ ರಸ್ತೆ ಇಲ್ಲ. ಬೈ ಚಾನ್ಸ್ ಇಲ್ಲಿ ಕಟ್ಟಾಗಿ ಹೋಯ್ತು ಅಂದ್ರೆ ಬೇರೆ ರಸ್ತೆ ಮಾಡೋ ತರನೂ ಇಲ್ಲ. ಈ ರಸ್ತೆ ಕಟ್ಟಾದ್ರೆ, ಕಟ್ ಆಗ್ಬೇಕಾರೆ ಏನಾದ್ರು ಸರ್ಕಾರ ಎಚ್ಚೆತ್ಕೊಂಡು ವ್ಯವಸ್ಥೆ ಮಾಡಿದ್ರೆ ನಮಗೊಂದು ರಸ್ತೆ ಉಳೀತು. ಬಟ್ ಇಲ್ಲ ಅಂತ ಹೇಳಿದ್ರೆ ಒಂದು 70 ಮನೆಗೆ ರಸ್ತೆನೇ ಇರಲ್ಲ, ಬೇರೆ ಯಾವ ರೂಟಲ್ಲೂ ಕೂಡ ರಸ್ತೆ ಮಾಡಂಗಿಲ್ಲ. ಹಾಗೆ ನಿಮ್ಗೆ ಈಗ ಎಳನೀರು, ಬಡಮನೆ, ಬಂಗ್ರ ಬಲ್ಗೆ ಅಂತ ಇದೆ, ಅವೆಲ್ಲ ಇಂಟೀರಿಯರ್ ಪ್ಲೇಸೇಯ. ಈಗ ಇಲ್ಲಿ ಅಲ್ಲಿಗೂ ರಸ್ತೆ ಕೂಡ ಇಲ್ಲ ಸರ್.
ಅಲ್ಲಿಗೂ ರಸ್ತೆ ಎಲ್ಲ ಇಲ್ಲ ಸರ್.
ಈಗ ನೀವು ನೋಡ್ಕೊಂಡು ಬಂದ್ರಲ್ಲ ಬರುವಾಗ, ಎಲ್ಲಾ ಕಡೆಗೂ ಮೈನ್ ಒಂದು ಮೊಬೈಲ್ ಟವರ್, ರಸ್ತೆದೇ ಸಮಸ್ಯೆ. ಬೇರೆ ಯಾರು ಸರ್ಕಾರದ ಹತ್ರ ಏನು ಕೇಳಲಿಕ್ಕೆ ಹೋಗಲ್ಲ. ಇಲ್ಲಿ ಯಾವ ವರ್ಷದಿಂದ ಕೂಡ ನೀವು ನಮಗೆ ತಿಳುವಳಿಕೆ ಬಂದಲಿಂದನೂ ಕೇಳ್ತಾ ಇರೋದು, ಯಾರೇ ಜಿಲ್ಲಾಧಿಕಾರಿಗಳು ಬರ್ಲಿ, ಯಾರೇ ನಿಮ್ಗೆ MLAಗಳು ಬರ್ಲಿ, MPಗಳು ಬರ್ಲಿ, ನಾವು ರಸ್ತೆ ಮತ್ತೆ ಟವರೇ ಕೇಳಿದ್ ಬಿಟ್ರೆ ಇಷ್ಟವರೆಗೆ ಬೇರೆ ಏನು ಕೇಳಲಿಲ್ಲ ಇಲ್ಲಿ ಜನರು. ಆದ್ರೆ ಅದನ್ನೇ ಇಂಪಾರ್ಟೆಂಟು ಎಲ್ಲೂ ಮಾಡ್ಲಿಲ್ಲ ಸರ್. ಎಲ್ಲ ಒಂದು 50 ಮೀಟರ್ 100 ಮೀಟರ್ ಮಾಡಿದ್ದಾರೆ ಬಿಟ್ರೆ, ಅದ್ ಮಾಡಿದ ತಕ್ಷಣ ಅದ್ರಲ್ಲಿ ಮಾತ್ರ ನಾವು ಗಾಡಿ ಓಡಿಸ್ಕೊಂಡು ಮಳೆಗಾಲ ನೆಕ್ಸ್ಟ್ ರಸ್ತೆಯಲ್ಲಿ ಹೋಗದೆ ಇರ್ಲಿಕ್ಕೆ ಆಗಲ್ಲ. ಇಲ್ಲಿ ಏನಿದ್ರು ಬೇಸಿಗೆ 3 ತಿಂಗಳು ಮಾತ್ರ. ಎಲ್ಲ ರೋಡಲ್ಲಿ ಇವತ್ತು ಕೂಡ ಮತ್ತೆ ಮಳೆಗಾಲ ಎಲ್ಲ ಸ್ಕೂಲ್ ಮಕ್ಕಳನ್ನ ಇವತ್ತು ಕೂಡ ನಿಮ್ಗೆ ಕರ್ಕೊಂಡು ಬಂದೇ ಬಿಡ್ಬೇಕು, ಹೊತ್ಕೊಂಡು ಹೋಗ್ಬೇಕು ಸರ್ ರಿಟರ್ನ್ ಹೋಗ್ಬೇಕಾದ್ರೆ ಅಷ್ಟೇ. ಆ ಪರಿಸ್ಥಿತಿ ಕೂಡ ಇವತ್ತು ಉಂಟು ಇಲ್ಲಿ. ಹೀಗೆ ಅದೇ ರಸ್ತೆದು ಇಲ್ಲಿ ನಿಮ್ಗೆ ಒಂದ್ ಸ್ವಲ್ಪ ರಸ್ತೆಗೆ ನಮ್ಗೆಲ್ಲ ಸರ್ಕಾರ ಸಪೋರ್ಟ್ ಮಾಡಿದ್ರೆ ಬಹಳ ಒಳ್ಳೇದಾಗುತ್ತಂತ ನಾವು ಈಗ ಸರ್ಕಾರದಲ್ಲಿ ಒಂದು ವಿನಂತಿ ಮಾಡ್ತಾ ಇದೀವಿ ಸರ್. ಈಗ ನಿಮ್ಗೆ ಶಾಸಕರಲ್ಲಿ ಆಗ್ಲಿ, ಈಗಿರಂತ ಸರ್ಕಾರದವರಾಗ್ಲಿ, ಬಟ್ ಯಾರೇ ಇದ್ರು ಕೂಡ ಅವ್ರ ಹತ್ರ ಕೇಳ್ಕೊಳ್ಳೋದು ಒಂದೇ. ಇಲ್ಲೊಂದು ಈಗ ಕುರ್ಚಾರು, ಕೋಟಿಕುಂಬ್ರಿ, ಕುರೇಕಲ್ ಅಂತ ಹಾದು ಹೋಗಂತ ರಸ್ತೆ.
ಈ ರಸ್ತೆಯಲ್ಲಿ ನೇತ್ರಾವತಿ ಕೂಡ
ಎರಡನೇ ನೇತ್ರಾವತಿ ಚಾರಣಕ್ಕೆ ಹೋಗೋದು ಕೂಡ ಇದೇ ಮೈನ್ ರಸ್ತೆ ಸರ್.
ಇದೇ ರಸ್ತೆ, ಬೇರೆ ಯಾವುದೂ ಇಲ್ಲ.
ಇದೇ ರಸ್ತೆ, ಇದೇ ರಸ್ತೆ, ಬೇರೆ ಯಾವ ರಸ್ತೆನೂ ಇಲ್ಲ, ಬೇರೆ ಯಾವ ರೂಟು ಇಲ್ಲ. ಇಂಪಾರ್ಟೆಂಟ್ ರಸ್ತೆನೇ ಇದು. ನಿಮ್ಗೆ ಗಾಡಿ ಹೋಗೋಂಥದ್ದು, ರಿಟರ್ನ್ ಬರೋಂಥದ್ದು ಎಲ್ಲ ಇದೇ ರಸ್ತೆ ಸರ್.
ಈಗ ಕೆಲವೊಂದು ಸಂದರ್ಭದಲ್ಲಿ ಶಾಸಕರ ಗಮನಕ್ಕೆ ತಂದಾಗ ಇದು ಮಳೆಗಾಲ ಕಮ್ಮಿ ಆಗ್ಲಿ ನಾವು ಮಾಡ್ಕೊಡ್ತೀವಿ ಅಂತ ಏನಾದ್ರು ಭರವಸೆ ಕೊಡ್ತಾರೆ.
ಹಾಗಾಗಿ ನಮ್ಗೆ ಸರ್ ಮಾಡುವ ನೋಡುವ ಅಂತ ಹೇಳಿದ್ರು. ಇಲ್ಲೇ ಒಂದು ನಮ್ದು ಬ್ರಹ್ಮದೇವರು ದೇವಸ್ಥಾನ ಇದೆ, ಆ ದೇವಸ್ಥಾನದಲ್ಲೇ ನಾವು ಚರ್ಚೆ ಮಾಡಿ ಶಾಸಕರ ಗಮನಕ್ಕೂ ಕೂಡ ತಂದಾಗ ನೋಡುವ ಮಾಡುವ. ಅವಾಗ ಅವ್ರು ಏನ್ ಹೇಳಿದ್ರು ಅಂದ್ರೆ, ಬಟ್ ತಡೆಗೋಡೆಗೆಲ್ಲ ಸರ್ಕಾರದಿಂದ ಫಂಡಿಲ್ಲ ಅಂತ ಹೇಳಿದ್ರು ಹಿಂದೆ ಸರ್ಕಾರ ಇರುವಾಗ. ಇವಾಗ ಹೊಸ ಸರ್ಕಾರದ ಗಮನಕ್ಕೂ ತಂದು ಕೊಟ್ಟಿದೀವಿ ಸರ್ ನಾವು. CM ಕೈಗೆ ಕೂಡ ನಾವು ಖುದ್ದಾಗಿ ಲೆಟರ್ ಕೊಟ್ಟಿದ್ವಿ. ಬಟ್ ಈ ತರದ ಪರಿಸ್ಥಿತಿ ಇದೆ ರಸ್ತೆ ಇದು ಮತ್ತೆ ಮೊಬೈಲ್ ಟವರ್ದು ಅಂತ ಅವರು ಕೂಡ ಲೆಟರ್ ನೋಡಿದ್ರು.
ಈಗ ಮೊನ್ನೆ ಕೂಡ ನಮ್ಮ ಸರ್ಕಾರ ಒಂದು ಮೀಟಿಂಗ್ ಅಲ್ಲಿ ನಮ್ಮ ಹಳ್ಳಿ ಜನರ ಸಮಸ್ಯೆಗಳು ಏನಿದೆ ಅದು ಆಗಿ ಪರಿಶೀಲನೆ ಮಾಡಿ ಆದಷ್ಟು ಬೇಗ ಏನೇನು ಸೌಲಭ್ಯ ಬೇಕಾದ್ ಮಾಡಿಕೊಡ್ಬೇಕು ಅಂತ ಬಂದಿದೆಯಲ್ಲ, ಇದ್ರ ಬಗ್ಗೆ ಏನಾದ್ರು ನಿಮ್ ಗಮನಕ್ಕೆ?
ಹ್ಮ್ ಹ್ಮ್ ಹೌದು ಹೌದು. ಇಲ್ಲ ಸರ್, ಇಲ್ಲ, ಯಾರು ಬರ್ಲಿಲ್ಲ. ಇಲ್ಲೂ ಕೂಡ ನಿಮ್ಗೆ ಸ್ಕೂಲ್ ಮಕ್ಕಳು ಹೋಗ್ಬೇಕಂದ್ರೆ ನದಿಲಿ ಇವತ್ತು ಈ ಮರದ್ದು ಇದನ್ನ ಹಾಕೊಂಡು ಈ ಬಡಗಿಗಳನ್ನ ಹಾಕೊಂಡು ದಾಟಂತ ಪರಿಸ್ಥಿತಿ ಇವತ್ತು ಕೂಡ ಇದೆ ಸರ್ ಇಲ್ಲಿ. ಗೊತ್ತಾಯ್ತಾ ನಿಮ್ಗೆ? ಹ್ಯಾಂಗಿಂಗ್ ಬಿರ್ತಾರವ ಮಾಡ್ಕೊಂಡು ಇವತ್ತು ಲೋಕಲ್ ಅವರೇ ಮಾಡ್ಬೇಕು ಮಳೆ ಹಿಡಿಯುವಾಗ. ಯಾವುದೇ ಕಾರಣಕ್ಕೂ ಸರ್ಕಾರದ ಇಲ್ಲಿ ಬೆನಿಫಿಟ್ ಅನ್ನೋದು ಏನು ಇಲ್ಲ ಸರ್. ಇಲ್ಲಿಂದ ಎಲೆಕ್ಷನ್ ಟೈಮಲ್ಲಿ ಬರ್ತಾರೆ ಅಷ್ಟೇ, ವೋಟ್ ಕೇಳಲಿಕ್ಕೆ ಒಂದು ಬರ್ತಾರೆ. ಅವಾಗ ಈ ಸತಿ ವೋಟ್ ತಿರಸ್ಕಾರ ಮಾಡಿದಾಗ ನಿಮ್ಗೆ ಬೈ ಚಾನ್ಸ್ ಈ ತರ ಆಗಿದೆ. ನಿಮ್ಗೆ ನಾವು ಜಿಲ್ಲಾಧಿಕಾರಿಗಳು ಕೂಡ ಬಂದಿದ್ದು, SP ಅವರು ಬಂದು ಖುದ್ದುವಾಗಿ ರೋಡಿನ ಸಮಸ್ಯೆ ಇದ್ದಾಗ ನೋಡಿ ಹೋಗಿದ್ದಾರೆ. ನಿಮ್ಗೆ ನೋಡಿ ಈಗ ಸ್ವಲ್ಪ ಮಳೆ ಕಮ್ಮಿ ಆಗಿದ್ಮೇಲೆ ನಾವು ಬಂದು ನೋಡ್ತೀವಿ ಅಂದಿದ್ರು, ಇವತ್ತುವರೆಗೆ ಯಾರು ಬಂದಂಗಿಲ್ಲ ಸರ್. ಇವಾಗ ಅದೇ 3 ದಿವಸದಿಂದ ನಾವೇ ಈಗ ರೆಡಿ ಮಾಡ್ತಾ ಇದೀವಿ. JCB ಮತ್ತೆ ಟ್ರ್ಯಾಕ್ಟರ್ಗಳು ತಂದು ಲೋಕಲ್ ಅವರೆಲ್ಲ ನಾವು ಹಣ ಹಾಕಿ ನಾವು ಕೈಯಿಂದ ಒಂದ್ 5-6 ಗಾಡಿ ಇದ್ದಾರೆ, ಆ ಗಾಡಿ ಅವ್ರು ಹಾಕಿ ಮಾಡ್ತಾ ಇದೀವಿ ಸರ್ ಈಗ ರಸ್ತೆ. ಬಟ್ ಒಂದ್ 50,000 ರೂಪಾಯಿ ಆಗ್ಬೋದು, ನಾವೇ ಇನ್ವೆಸ್ಟ್ ಮಾಡ್ತಾ ಇದೀವಿ. ಯಾವುದೇ ಪಂಚಾಯತಿ ಕಡೆಯಿಂದನೂ ಕೂಡ ಕೊಟ್ಟಿಲ್ಲ ಹಣ.
ನಿಮ್ಮ 70 ಮನೆಯವರೆಲ್ಲ ಅಮೌಂಟ್ ಎಲ್ಲ ಒಟ್ಟು ಮಾಡಿ ನೀವೇ
ಹೌದು ಹೌದು. ಈಗ 70 ಮನೆಯವ್ರ ಹತ್ರ ಗಾಡಿ ಇಲ್ಲ ಸರ್ ಎಲ್ಲವ್ರ ಹತ್ರ. ಬಟ್ ಯಾರು ವೆಹಿಕಲ್ ಇದಾರೆ ಇಂಪಾರ್ಟೆಂಟ್ ಅವ್ರು ಕೊಡ್ಬೇಕು ಅಷ್ಟೇ. ಅವ್ರಿಗೆ ಗಾಡಿ ಇಲ್ಲ ಅಂದ್ರೆ ಗಾಡಿ ಬಗ್ಗೆ ಅರ್ಥನೂ ಆಗಲ್ಲ, ಅವ್ರು ಕೊಡೋದು ಇಲ್ಲ ಹಣವ. ನಾವೇ ಹಾಕೊಂಡು ನಾವು ಮಾಡ್ತಾ ಇದೀವಿ ಸರ್. ಈಗ ಯಾಕಂದ್ರೆ ನಾವು ಡೈಲಿ ನಾವು ಗಾಡಿ ಇರೋದ ಸೇರಿ ನಾವು ಓಡಾಡ್ಬೇಕಾಗುತ್ತೆ. ಅವ್ರು ಎಮರ್ಜೆನ್ಸಿ ಆದ್ರೂ ಕೂಡ ಹೇಳ್ತಾರೆ, ನಾವು ಹೋಗ್ಬೇಕಾಗ್ತದೆ. ಈಗ ಸ್ಕೂಲ್ ಮಕ್ಕಳಾಗ್ಲಿ ಪ್ರತಿ ಒಂದು ಏನಾಕಾರು, ಹಾಗಾಗಿ ಸಮಸ್ಯೆ ಇದೆ ಸರ್ ಇಲ್ಲಿ. ಮೈನ್ ನಾವು ಕೇಳೋದು ಸರ್ಕಾರದ ಗಮನಕ್ಕೆ ಏನಂತ ಹೇಳಿದ್ರೆ ರಸ್ತೆ ಮತ್ತೆ ಮೊಬೈಲ್ ಟವರ್ ಇಲ್ಲಿ ಇಂಪಾರ್ಟೆಂಟ್, ನಮಗೆ ಅದು ಬೇಕಾಗಿದೆ. ಇರೋದು ಒಂದೇ, ಇಲ್ಲೊಂದು ರಸ್ತೆ, ಒಂದು ಮೊಬೈಲ್ ನೆಟ್ವರ್ಕ್. ಈಗೂ ಕೂಡ ಒಂದ್ 2-3 ಕಿಲೋಮೀಟರ್ ಹೋಗ್ಬೇಕಾಗುತ್ತೆ. ರಾತ್ರಿ ಏನಾದ್ರು ಎಮರ್ಜೆನ್ಸಿ ಆದ್ರೆ ಯಾರಿಗಾರು ಒಂದ್ ಗಾಡಿಗೋ ನಿನ್ ಏನೋ ಹೇಳ್ಬೇಕಂತ ಹೇಳಿದ್ರೆ 3 ಕಿಲೋಮೀಟರ್ ದೂರದಲ್ಲಿ ಹೋಗಿ ಫೋನಲ್ಲಿ ಮಾತಾಡೋಂತ ಪರಿಸ್ಥಿತಿ ಇದೆ ಸರ್ ಇಲ್ಲಿ. ಯಾಕಂದ್ರೆ ಟೂರಿಸ್ಟ್ ಒಳಗಡೆಯಿಂದ ತುಂಬಾ ದೊಡ್ಡ ದೊಡ್ಡ ಅಧಿಕಾರಿಗಳೆಲ್ಲ ಬರ್ತಾರೆ, ಅವ್ರು ಕೇಳ್ತಾರೆ, ನಿಮ್ಗೆ ಇಲ್ಲಿ ಒಂದು ಮೊಬೈಲ್ ನೆಟ್ವರ್ಕ್ ಇಲ್ಲ, ನೀವು ಯಾರು ಅಧಿಕಾರಿಗಳ ಗಮನಕ್ಕೆ ತಂದಿಲ್ಲ ಇದನ್ನ, ನೀವು ಯಾರೋ ರಾಜಕಾರಣಿಗಳಿಗೆ ತಂದಿಲ್ಲ, ನೀವೇನು ವೋಟ್ ಹಾಕ್ತೀರೋ ಇಲ್ಲ ಅಂತ ಕೇಳ್ತಾರೆ ಸರ್. ತುಂಬಾ ಜನ ಕೇಳ್ತಾರೆ ಈ ಕಡೆ ಬಂದಾಗ. ನಮ್ಗೆ ಅದಕ್ಕೆ ಆ ಟೈಮಲ್ಲಿ ಆನ್ಸರ್ ಮಾಡ್ಲಿಕ್ಕೆ ಆಗಲ್ಲ ಅವರಿಗೆ. ಹಾಗಾಗಿ ಸರ್ಕಾರಕ್ಕೊಂದು ನಾವೊಂದು ವಿನಂತಿ ಮಾಡೋದು ಈ 70 ಮನೆ ಪರವಾಗಿ, ಊರಿನವ್ರ ಪರವಾಗಿ ಅಂತ ಹೇಳಿದ್ರೆ ಒಂದು ರಸ್ತೆ ಒಂದು
ಹಾ, ಮಾಡಿ.
ಊರಲ್ಲಿ ರಿಪೇರ್ ಮಾಡ್ತಾ ಇದೀವಿ ಅಂತನಾ?
ಮಾಡಿಕೊಡಿ ಅಂತ ಹೇಳಿ ಸರ್. ನಾವು ಒಂದು ರಸ್ತೆ, ಒಂದು ಮೊಬೈಲ್ ಟವರ್, ಇದೆರಡು ಒಂದು ಈ ಕಡೆ ಮಾಡಿಕೊಡಿ ಅಂತ ಹೇಳಿ ನಾವು ಒಂದು
ಆಚೆ ಈಗ ನಾವು ಸದ್ಯಕ್ಕೆ ನಾವೇ ಮಾಡ್ತಿರೋದು.
ಹೌದಾ?
ಕೈಯಿಂದನೇ ಹಾಕೊಂಡು ಅವ್ರವ್ರ ಪ್ಲೇಸಲ್ಲಿ ಅವ್ರವ್ರು ಮಾಡ್ತಾ ಇರೋದು.
ವಿನಂತಿ ಮಾಡ್ತಾ ಇದೀವಿ ಸರ್.
ಈ ಪಂಚಾಯತಿಂದ ಯಾವುದು ಅನುದಾನ ಕೊಟ್ಟಿಲ್ವಾ ಸರ್?
ಗಣೇಶ್ ಅಂತ ಸರ್. ನಿಮಗೂ ಕೂಡ ಈ ಒಂದು ಕುಗ್ರಾಮಕ್ಕೆ ಬಂದು ಇದನ್ನ ಮಾಡಿದಕ್ಕೆ ನಿಮಗೂ ಕೂಡ ಧನ್ಯವಾದಗಳು.
ಗ್ರಾಮ ಪಂಚಾಯತ್ ಗ್ರಾಮ ಪಂಚಾಯತ್ ಅನುದಾನ ಈಗ ಸದ್ಯಕ್ಕೆ ಏನು ಬಂದಿಲ್ಲ.
ನ್ಯೂಸ್ ಕರ್ನಾಟಕದ ಒಂದು ಚಾನಲ್ ಈ ಕಳಸ ಭಾಗದಲ್ಲಿ ಎಲ್ಲ ಇಂಟೀರಿಯರ್ ಪ್ಲೇಸ್ ಅಲ್ಲಿ ಹೋಗಿ ಒಂದು ಈ ತರ ವರದಿ ಮಾಡ್ತಾ ಇದ್ದೀರಿ ಅಂತೆ ನಾವು ಕೂಡ ಕೇಳ್ಪಟ್ವಿ.
ಈಗ ಸದ್ಯಕ್ಕೆ ಅವ್ರ ಮೇಲೆ ರೆಡಿ ಮಾಡ್ತಾರೆ. ಸರಿ, ಇದು ಎಲ್ಲಿಗೆ ಹೇಳಿ? ಈ ಸೆಕೆಂಡ್ ಹೋದ್ರಾ?
ಇವತ್ತು ಕೂಡ ನಮ್ಮ ಒಂದು ಇಂಟೀರಿಯರ್ ಪ್ಲೇಸಿಗೂ ಬಂದು ನಾವು ಮಾಡಿದಿರಿ.
ಹಾ, ಹೋಗಿದ್ದಾರೆ.
ನಮ್ಮ ತಾಲೂಕು ಮತ್ತೆ ನಮ್ಮ ಜಿಲ್ಲೆ ದೂರ ಆದ್ರೂ ಕೂಡ ಅವ್ರು ಬರ್ಲಿಕ್ಕೆ ಆಗಲ್ಲ, 100-110 ಕಿಲೋಮೀಟರ್ ಆಗ್ತದೆ.
ಅಲ್ಲೇ ಕೆಳಗಡೆ.
ನೀವು ಇಲ್ಲಿ ನಮ್ಮ ಪಕ್ಕದ ಒಂದು ಇದ್ರಲ್ಲೇ ತಾಲೂಕಲ್ಲಿ ಕಳಸ ಭಾಗದಲ್ಲಿ ಇತ್ಕೊಂಡು ನೀವು ಬಂದು ಒಂದು ಇಷ್ಟು ಸಪೋರ್ಟ್ ಮಾಡಿ ಇದು ಮಾಡಿದಕ್ಕೆ ನಿಮ್ಗೆ ತುಂಬಾ ಧನ್ಯವಾದಗಳು ಸರ್. ನಮ್ಮ ಒಂದು 70 ಮನೆ ಪರವಾಗಿ ನ್ಯೂಸ್ ಕರ್ನಾಟಕದವರಿಗೆ. ನಿಮ್ಮ ಚಾನಲ್ ಅಲ್ಲಿ ತುಂಬಾ ಇದಾಗ್ತಾ ಇದೆ ಅಂತ ಎಲ್ಲ ಹೇಳ್ತಾರೆ ಇಂಟೀರಿಯರ್ ಪ್ಲೇಸಿಗೂ. ನಿಮ್ಮ ಚಾನಲ್ ಮುಖಾಂತರ ಯಾರು ಅಧಿಕಾರಿಗಳು ಮತ್ತೆ ರಾಜಕಾರಣಿಗಳು ಮಾಡಿ ನೋಡ್ಬಿಟ್ಟು ಇದನ್ನ ಒಂದು ಗಮನ ಕೊಡ್ಲಿ ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ ಸರ್. ತುಂಬಾ ತುಂಬಾ thanks ನಿಮ್ಗೆ.
ಸರ್, ನನ್ನ ಹೆಸರು ಸುಬ್ರಹ್ಮಣ್ಯ ಅಂತೇಳಿ. ಮಲವಂತಿಗೆ ತಾಲೂಕು, ಅಲ್ಲ, ಬೆಳ್ತಂಗಡಿ ತಾಲೂಕು ನಮ್ಮದು, ಮಲವಂತಿಗೆ ಗ್ರಾಮ. ನಾವು ಒಟ್ಟು ಇಲ್ಲೊಂದು 30 ಹುಡುಗರು ಕಳಸ ಸ್ಕೂಲಿಗೆ ಹೋಗ್ತಾ ಇದ್ದಾರೆ. ಆದರೆ ರೋಡ್ ಇಲ್ಲಿ ಆಗಿರೋದು ನಿಮಗೆ ಗೊತ್ತು, 7 ಕಿಲೋಮೀಟ್ರ್ ಆಫ್ ರೋಡ್ ಇದೆ ನಮ್ಗೆ. ಇಲ್ಲಿ ವೆಹಿಕಲ್ಲು ಹೋಗ್ಲಿಕ್ಕೆ ಭಾರಿ ಕಷ್ಟ. ಡೈಲಿ ನಾವು ಸಂಸ್ಥೆಗೆ ಹೋಗಿ ಮಕ್ಕಳನ್ನ ಬಿಟ್ಟು ಬಂದ್ರೆ ಗಾಡಿ 2 ದಿವಸದಲ್ಲಿ ತಗೊಂಡ್ರೆ ನಾವು ಗ್ಯಾರೇಜಿಗೆ ಬಿಡಬೇಕಾಗತ್ತೆ. ಭಾರಿ ಕಷ್ಟ ಇದೆ. ಬೈಕಲ್ಲಿ ಮಳೆಗಾಲದಲ್ಲಿ ಬರಲಿಕ್ಕೆ ಕಷ್ಟ ಸರ್. ಇಲ್ಲಿ ನಾವೀಗ ಅವ್ರ ಹತ್ರ ಏನು ಗೌರ್ಮೆಂಟಿನ ಹತ್ರ ಏನು ಕೇಳ್ತಾ ಇದೀವಿ ಅಂದ್ರೆ, ಗೌರ್ಮೆಂಟ್ ಹತ್ರ ನಮಗೆ ಏನು ಒಂದು 2 ಕಿಲೋಮೀಟರ್ ಕಾಂಕ್ರೀಟ್ ಮಾಡಿದ್ರೆ ಇದು ಫಿನಿಶ್ ಆಗುತ್ತೆ ನಮಗೆ. ಹೆಚ್ಚು ಕಡಿಮೆ ಆಗಿದೆ, 1 ಕಿಲೋಮೀಟರ್ ಇಲ್ಲಿಂದ ಆಗಿದೆ, ಇನ್ನು ಇಲ್ಲೊಂದು ಕಿಲೋಮೀಟರ್ ಇದೆ. ಅದಕ್ಕೆ ನಾವು ಈ ರಸ್ತೆ ಒಂದು ಅವ್ರು ನಮಗೆ ಗಮನ ಕೊಟ್ಟು ರಸ್ತೆ ಒಂದು ಮಾಡಿಕೊಟ್ರೆ ನಮ್ಮ ಸ್ಕೂಲ್ ಮಕ್ಕಳಿಗೂ ಮತ್ತೆ ಯಾರಿಗಾರು ಪೇಷಂಟ್ ಹುಷಾರಿಲ್ಲ ಅಂದ್ರೆ ಮಳೆಗಾಲದಲ್ಲಿ ತುಂಬಾ ಕಷ್ಟ ಸರ್. ಜೀಪು ಬರೋದಿಲ್ಲ ಫೋರ್ ವೀಲ್ ಇಲ್ದು, ತುಂಬಾ ಕಷ್ಟ ಪಡ್ಬೇಕಾಗತ್ತೆ ನಾವು ಯಾರು ಒಂದು.
ಈಗ ಬೇಸಿಗೆಯಲ್ಲಿ ಮಾತ್ರ ನಿಮ್ ಜೀಪ್ ಓಡಾಡುತ್ತೆ, ಕಾಂಕ್ರೀಟ್ ಇದ್ದ ಜಾಗದಲ್ಲಿ ಮಾತ್ರ.
ಹೌದೌದು, ಹೌದೌದು, ಹೌದು.
ಮತ್ತೆ ಮಿಕ್ಕಿದ ರಸ್ತೆಯಲ್ಲಿ ನೀವು ನಡ್ಕೊಂಡು ಬರ್ಬೇಕು ಅಲ್ಲಿ ಜೀಪ್,
ನಡ್ಕೊಂಡು ಬರ್ಬೇಕಾಗತ್ತೆ, ಕರ್ಕೊಂಡು ಬರ್ಬೇಕಾಗತ್ತೆ, ಶಾಲೆ ಮಕ್ಕಳನ್ನ ಕರ್ಕೊಂಡ್ ಬರ್ಬೇಕು. ಯಾರಿಗಾರು ಹುಷಾರಿಲ್ಲ ಅಂದ್ರೆ ನಮ್ದು ಫೋರ್ ವೀಲ್ ಜೀಪೇ ಹೋಗೋದು ಕಷ್ಟ ಆಗುತ್ತೆ, ಕಾಂಕ್ರೀಟ್ ಇಲ್ಲ ಆಫ್ ರೋಡ್ ಅಲ್ಲಿ ಹೊತ್ಕೊಂಡೇ ಬರ್ಬೇಕಂತ ಸೀನ್ ಇರುತ್ತೆ ಸರ್.
ಇಲ್ಲಾಂದ್ರೆ ಒತ್ಕೊಂಡು ಬರೋ ಸೀನ್.
ಹಾಗಾಗಿ ತುಂಬಾ.
ಈಗ ಇಲ್ಲಿಂದ ಸಾಧಾರಣ ಇನ್ನೊಂದು 3-4 ಕಿಲೋಮೀಟರ್ ಹೋಗ್ಬೇಕು, ಇನ್ನೊಂದು ಎರಡು.
ಹೌದು, 3 ಕಿಲೋಮೀಟರ್ ಇಲ್ಲಿಂದ ಇದೆ, ಆಫ್ ರೋಡ್ ಇದೆ ಮೇಲ್ಗಡೆ. ಹೌದು, ಮತ್ತೆ ಇದು ಸಿಂಗಲ್ ರೋಡ್ ಇದರಿಂದ ಭಾರಿ ಕಷ್ಟ ಸರ್. ಈಗ ಅಲ್ಲಿಂದ ಟೂರಿಸ್ಟ್ ನಡ್ಕೊಂಡ್ ಬರ್ತಾರೆ, ಗಾಡಿ ಬರ್ಲಿಕ್ಕಾಗಲ್ಲ, ನಿಲ್ಸ್ಬೇಕು, ಇಲ್ಲ ಅವ್ರ ಖಾಲಿ ತಾಗುತ್ತೆ, ತುಂಬಾ ಕಿರಿಕಿರಿ ಸಿಂಗಲ್ ರೋಡ್ ಆಗಿದ್ದರಿಂದ. ಏನಾರು ಮಾಡಿ ನಮ್ ರೋಡ್ ಒಂದು ರೆಡಿ ಆದ್ರೆ ನಾವು ಮತ್ತೆ ಏನು ಕೇಳಲ್ಲ ಸರ್ ನಮಗೆ ಸರ್. ಮತ್ತೆ ನಮ್ದು ಈಗ ಜೀಪ್ ಈಗ 2 ದಿನ ಹೋದ್ರೆ ಮೂರನೇ ದಿನಕ್ಕೆ ನಮ್ ಜೀಪು ಬೈಕ್ ಎಲ್ಲ ತಗೊಂಡೋಗಿ ನಾವು ಗ್ಯಾರೇಜ್ ನಿಲ್ಸ್ಬೇಕಾಗತ್ತೆ. ಮತ್ತೆ ನಾವು ಮೈನ್ ಇನ್ನೊಂದು ನಮ್ಮ ಏರಿಯಾಕಂದ್ರೆ ಗುತ್ತೆಡ್ಕ, ಕುರೆಕಲ್ಲು ಈ ಭಾಗ ಈ ಕಡೆ ಎಲ್ಲ ಎಳ್ನೀರು ಬಂಗ್ರಬಲ್ಗೆ ನಮಗೆ ನೆಟ್ವರ್ಕ್ ಇಲ್ಲ. ಈಗ ನಮ್ಮನೆಗೆ ಒಂದ್ ಸ್ವಲ್ಪ ಸಿಗುತ್ತೆ ಬಿಟ್ರೆ ಗುತ್ತೆಡ್ಕ ಸಿಗಲ್ಲ, ಬಂಗ್ರಬಲ್ಗೆ ಎಳ್ನೀರು ಅಲ್ಲಿ ಸಿಗಲ್ಲ. BSNL ಆಗುತ್ತೆ ಅಂದ್ರೆ ಅದು ಅರ್ಧಕ್ಕೆ ನಿಂತಿದೆ. ಮೈನ್ ನಮಗೆ ನೆಟ್ವರ್ಕ್ ಒಂದು ಆಗ್ಬೇಕು ಸರ್ ಇಲ್ಲಿಗೆ.
ಸರ್, ಈಗ ಕೇಂದ್ರ ನಮ್ಮ ಸಚಿವರು ನಮ್ಮ ಕೋಟ ಶ್ರೀನಿವಾಸ್ ಅವರು ಕೆಲವೊಂದು ನೆಟ್ವರ್ಕ್ ಬಗ್ಗೆ ಅವರು ಸರ್ವೆ ಮಾಡ್ಕೊಂಡು ಹೋಗಿದ್ದಾರೆ ಅಂತ ನಿಮ್ ಕಡೆ ಬಂದಿದ್ರು.
ಹೌದೌದು, BSNL ಮಾಡಿದ್ದಾರೆ, ಇಲ್ಲೆಲ್ಲ ನೋಡಿದ್ದಾರೆ. 4 ಪ್ಲೇಸಿಗೂ ಒಂದ್ ಕಡೆ ಸಿಕ್ಕಿ ಹಾಕ್ಲಿಕ್ಕೆ ಅಂತೇಳಿ ಇಲ್ಲಿ ನೋಡಿದ್ದಾರೆ. ಮತ್ತೆ ಎಳ್ನೀರಲ್ಲಿ ಆಗೋದು ಅಂತೇಳಿ ಎಲ್ಲೂ ಆಗ್ಲಿಲ್ಲ. ಒಟ್ಟಿನಲ್ಲಿ ಸ್ಟಾಪ್ ಮಾಡಿ ಹೋಗಿದ್ದಾರೆ, ಅಲ್ಲಿ ಗಡಿವರೆಗೆ ಮಾಡಿದ್ದಾರೆ, ಕೇಬಲ್ ಹಾಕಿದ್ದಾರೆ, ಮತ್ತೆ ನಿಲ್ಸಿದ್ ಇವತ್ತಿಗೂ ನಮ್ಗೆ ನೆಟ್ವರ್ಕ್ ಆಗ್ಲಿಲ್ಲ ಸರ್. ನಮ್ಗೆ ಅದೇನಂತಾನೂ ಗೊತ್ತಿಲ್ಲ ಸರ್.
ಅದ್ರ ಬಗ್ಗೆ ಏನಾದ್ರು ಅಧಿಕಾರಿಗಳಿಗೆಲ್ಲಾರು ಫೋನ್ ಮಾಡಿದ್ರೆ?
ಎಲ್ಲ ಮಾತಾಡ್ತಿದ್ದಾರೆ ಸರ್, ಈಗ ಏನಾಗಿದೆ ಅಂತ ಗೊತ್ತಿಲ್ಲ. ಜನವರಿ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ರು, ಗೊತ್ತಿಲ್ಲ ಏನ್ ಮಾಡ್ತಾರ ಅಂತ ಹೇಳಿ. ಇನ್ನೂ ಅದರ ಸುದ್ದಿನೇ ಇಲ್ಲ ಈಗ ಸರ್. ಆದಷ್ಟು ಬೇಗ ನಮ್ಮ ಈ ಸರ್ಕಾರ ಹಾಗೂ ಕೇಂದ್ರ ಸಚಿವರು, ಇದಕ್ಕೆ ಪಟ್ಟಂತ ಶಾಸಕರು, MP ಎಲ್ಲ ಸೇರ್ಕೊಂಡು ಆದಷ್ಟು ಬೇಗ ನಮ್ಗೆ ಈ ಟವರ್ ಬಗ್ಗೆ ಒಂದು ಆದಷ್ಟು ಬೇಗ ರೋಡು ರಸ್ತೆನೂ ಎಲ್ಲ ಒಂದು ಆದಷ್ಟು ಬೇಗ ಅವ್ರು ಗಮನ ಹರಿಸ್ಲಿ ಅಂತ ಕೇಳ್ಕೊಳ್ತೀವಿ ಸರ್.
ಮಾಡ್ತಾರೆ. ಪರವಾಗಿಲ್ಲ ಸರ್, ಮಾಡಿ ಕನ್ನಡ ಬರುತ್ತೆ.
ಸರ್, ಯಾವ ಊರು ನಿಮ್ಮದು?
ಬ್ಯಾಂಗ್ಳೂರು.
ಬ್ಯಾಂಗ್ಳೂರು. ಇಲ್ಲ, ನೇತ್ರಾವತಿ ಬಂದಿದ್ದಾ ಸರ್?
ಹಾಂ.
ಈ ರಸ್ತೆ ಬಗ್ಗೆ ಏನಾದರೂ ನಿಮಗೆ ಹೇಗೆ ಅನಿಸುತ್ತೆ ಸರ್?
ಏನು ರಸ್ತೆ ಒಂದು ಏನು ಚೆನ್ನಾಗಿಲ್ಲ, ಎಲ್ಲ ನಡೀತಾ ಹೋಗ್ಬೇಕು, ಗಾಡಿ ಏನು ಹೋಗೋಗಿಲ್ಲ, ರಸ್ತೆ ಇಲ್ಲ.
ರಸ್ತೆ ಒಂದು ಆದರೆ ಒಳ್ಳೇದಾಗುತ್ತೆ ಎಲ್ಲರಿಗೂ ಅಂತ.
ಹಾಂ.
ನಿಮ್ಮ ಹೆಸರು ಸರ್?
ಪವನ್.
ಸ್ಕೂಲ್ ಮಕ್ಕಳು ನಡ್ಕೊಂಡು ಹೋಗೋದವ್ರು ನೋಡಿದ್ರಂತೆ.
ಇಲ್ಲಿಗೆ ಈ ನೇತ್ರಾವತಿಗೆ ಅಂತ ಬರ್ತೀರಲ್ಲ ಸರ್, ಏನಾದರೂ ವ್ಯವಸ್ಥೆ ಏನಾದರೂ ಇದೆಯಾ ಸರ್ ಇಲ್ಲಿ?
ಅವ್ನು ಕರಿ, ಅವ್ನು ಕರಿಯ.
ಅಂದರೆ ರೋಡ್ ಚೆನ್ನಾಗಿದ್ರೆ ವಾಶ್ರೂಮ್ಸ್ ಇಲ್ಲ ಮೇಲೆ.
ವಾಶ್ರೂಮ್ ಎಲ್ಲ ಇಲ್ಲ ಸರ್.
ನಿಮಗೆ ಪಾಪ ಗಾಡಿ ಮೇಲ್ಗಡೆ ಬಿಟ್ಟಿಲ್ಲ.
ಏನಂತೆ ಸರ್?
ಸರ್, ಯಾವ ಊರು ಸರ್ ನಿಮ್ಮದು?
ಯಾರು? ಬೆಂಗಳೂರು.
ಬೆಂಗಳೂರು. ಸರ್, ಈ ರಸ್ತೆ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ರಸ್ತೆ ಏನು ನಡೆಯೋದಕ್ಕೆ ಓಕೆ, ಗಾಡಿ ಗಿಡಿ ಗೊತ್ತಿಲ್ಲ, ಕಷ್ಟ ಆಗ್ಬೋದೇನೋ.
ಹಾಂ, ಕಷ್ಟ ಆಗ್ಬೋದು ಸರ್. ಇಲ್ಲಿ ಈಗ ನೀವು ನೇತ್ರಾವತಿ ಪೀಕಿಗೆ ಅಂತ ಬರ್ತೀರಾ, ಏನೆಲ್ಲ ವ್ಯವಸ್ಥೆ ಇದೆ ಸರ್ ಇಲ್ಲಿ? ಎಲ್ಲರೂ ವಾಶ್ರೂಮ್ ಹಾಕೋದು ಏನೋ ಇಲ್ಲ ಅಂತ ನೋಡಿದಿರಿ, ಇದ್ದೀರಿ, ಇದೆ.
ಇದೆ, 2-3 ಕಡೆ ವಾಶ್ರೂಮ್ ನೋಡಿದ್ವಿ. ಇದು ಒಂದು ಹೋಮ್ ಸ್ಟೇ ಇದೆ ಥರ ಏನೋ ಒಂದು ಫೆಸಿಲಿಟಿ ಇದೆ, ಲೋಕಲ್ ಅದು.
ಅದು ಲೋಕಲ್ ಹೋಮ್ ಸ್ಟೇ, ಅದು ಲೋಕಲ್ ಹೋಮ್ ಸ್ಟೇ.
ಇಲ್ಲಿ ಗೌರ್ಮೆಂಟಿಂದ ಯಾವುದೂ ಇಲ್ಲ.
ಅದೇ ಬಿಟ್ಟರೆ ಅದೇನೂ ಇಲ್ಲ, ಏನೂ ಇಲ್ಲ. ಗೌರ್ಮೆಂಟಿಂದ ಏನೂ ಇಲ್ಲ.
ತಮ್ಮ ಹೆಸರು ಸರ್?
ತುಷಾರ್ ಅಂತ.
6 ಕಿಲೋಮೀಟ್ರ್ ಆಗುತ್ತೆ ಶಾಲೆವರೆಗೆ. ಆದರೆ ನಮ್ಮಲ್ಲಿ ರೋಡಿನ ವ್ಯವಸ್ಥೆ ಸರಿ ಇಲ್ಲ, ಕಾಂಕ್ರೀಟ್ ಇಲ್ಲ, ಆಮೇಲೆ ರಸ್ತೆ ತುಂಬ ಹಾಳಾಗಿದೆ. ಈಗ ಸ್ವಂತ ನಾವು ವರ್ಕ್ ಮಾಡೇ ಮಾಡ್ಬೇಕು ಬಿಟ್ಟರೆ, ಎಲ್ಲ ಕೈಯಿಂದ ಹಾಕೊಂಡೆ ಮಾಡ್ಬೇಕು ಬಿಟ್ಟರೆ ಸರ್ಕಾರದಿಂದ ಯಾವುದೇ ವ್ಯವಸ್ಥೆ ಇಲ್ಲ. ಸ್ಕೂಲ್ ಮಕ್ಕಳು ಅಪ್ ಆ್ಯಂಡ್ ಡೌನ್ ಡೈಲಿ ಮಾಡಬೇಕು. ಸಣ್ಣ ಮಕ್ಕಳು, ಮಗು ಎಷ್ಟು 6 ವರ್ಷದ ಮಗು, ಒಂದು 2-3 ಮಕ್ಕಳಿದ್ದಾವೆ, ಬೈಕಲ್ಲಿ ಅಪ್ ಆ್ಯಂಡ್ ಡೌನ್ ಮಾಡಬೇಕು. ಮಳೆಗಾಲದಲ್ಲಿ ಯಾವ ಥರ ಮಾಡ್ಬೇಕು ಹೇಳಿ? ಈಗ ಇವಾಗಾದರೂ ಬಿಡಿ, ಓಕೆ, ಬೈಕಲ್ಲಿ ಏನಾದರೂ ಮಾಡಿ ಸಾಹಸ ಮಾಡ್ಬೋದು. ಮಳೆಗಾಲದಲ್ಲಿ ಏನು ಮಾಡ್ಬೇಕು ಹೇಳಿ? ನಾವು ಇಂಥ ಇಂಟ್ರಿಯಲ್ ಪ್ಲೇಸಲ್ಲಿ ಕೂತ್ಕೊಂಡು ಏನು ಮಾಡಬೇಕು? ಇಂಥ ಸಮಸ್ಯೆಗಳಿದ್ದರೆ ಸರ್ಕಾರದವರು ಗಮನನೇ ಹರಿಸೋದಿಲ್ಲ. ಎಷ್ಟು ವರ್ಷ ಆಯಿತು MLA ಆಗಿ ನಮ್ಮ ಇದು ಬೆಳ್ತಂಗಡಿ ತಾಲೂಕಿಗೆ MLA ಆಗಿ ಇದು 2 ಬಾರಿಗೆ ವಿನ್ ಆದರು, 2 ಬಾರಿ ವಿನ್ ಆದರೂ ಇದುವರೆಗೂ ಏನು ಸೌಲಭ್ಯ ಕೊಡ್ತಾ ಇಲ್ಲ. ಅದಕ್ಕೆ ಸರಿಯಾದ ವ್ಯವಸ್ಥೆ ನೀವೊಂದು ನ್ಯೂಸ್
ಈಗ ನಿಮಗೆ ಇಲ್ಲಿ ಈ ಗ್ರಾಮಕ್ಕೆ ಎಲೆಕ್ಷನ್ ಟೈಮ್ಗೆಲ್ಲ ಬಂದಾಗ ಬರ್ತಾರಲ್ಲ ಸರ್, ಆವಾಗ ನೀವೆಲ್ಲರೂ ಅವ್ರ ಹತ್ರ ಮನವರಿಕೆ ಮಾಡಿಕೊಂಡು
ಬಂದಾಗ ಆವಾಗ ಹೇಳಿದರೆ ನಮ್ಮನ್ನು ಹೇಳಿದ್ರೆ ಹ್ಯಾಮರ್ಸ್ತಾರೆ, ಮತ್ತೆ ಹೋಗ್ತಾರೆ, ಮತ್ತೆ ಈ ಕಡೆ ಅಡ್ರೆಸ್ ಇಲ್ಲ. ಓಟ್ ಬಹಿಷ್ಕಾರ ಮಾಡ್ತೀವಿ ಅಂತ ಹೇಳಿದ್ರು. ಬಹಿಷ್ಕಾರ ಮಾಡೋದಕ್ಕೆ DC ಕಡೆಯಿಂದ ಇದು ಮಾಡಿದರು, ಯಾವುದು ನಿಮಗೆ ಸರಿಯಾದ ವ್ಯವಸ್ಥೆ ಮಾಡ್ಕೊಡ್ತೀವಿ, ರಸ್ತೆ ವ್ಯವಸ್ಥೆಯಿಂದ ಹಿಡಿದು ಸ್ಕೂಲಿಗೆ ಗಾಡಿದ ವ್ಯವಸ್ಥೆ ಅದೆಲ್ಲ ಮಾಡ್ಕೊಡ್ತೀವಿ ಅಂತ. ಯಾವುದೂ ಇಲ್ಲ ಇದುವರೆಗೂ. 1 ವರ್ಷ ಆಯಿತು. ಮಳೆಗಾಲದಲ್ಲಿ ನಾವು ಕಾಡು ಇದು ಪ್ರಾಣಿಗಳಿಗಿಂತನೂ ಆತತ ಆಗಿದ್ದೀವಿ. ಅದಕ್ಕೆ ನೀವು ಕರೆಕ್ಟಾಗಿ ಒಂದು ಸಜೆಷನ್ ಸರ್ಕಾರಕ್ಕೆ ಮುಟ್ಟಿಸಿ ಅಂತ ವ್ಯವಸ್ಥೆ ಮಾಡಿ.
ಅದ್ರ ಮೇಲೆ ನಿಮ್ಮ ಗ್ರಾಮಕ್ಕೆ ಅಧಿಕಾರಿಗಳು ಯಾರು ಭೇಟಿ ಕೊಟ್ಟೇ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಇದುವರೆಗೆ ಇಲ್ಲ. ಎಲೆಕ್ಷನ್ ಟೈಮಲ್ಲಿ ಒಂದು ಕೊಡ್ತಾರೆ, ಹೋಗ್ತಾರೆ ಅಷ್ಟೇ.
ಈಗ ಮುಂದೆ ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಎಲ್ಲ ಬರುತ್ತೆ ಸರ್, ಈಗ ಆ ಸಂದರ್ಭದಲ್ಲಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಇಲ್ಲ, ಬಹಿಷ್ಕಾರ ಒಂದು ಅವ್ರು ಇಲ್ಲ, ಅದ್ರೊಳಗಡೆ ಏನಾರು ಮಾಡಿ ತೋರಿಸ್ಬೇಕು. ಊರಿಗೆ ಏನಾರು ವ್ಯವಸ್ಥೆ ಮಾಡಿ ತೋರಿಸಿದ್ರೆ ಮಾತ್ರ ಮಾಡೋಕೆ ಅವಶ್ಯಕತೆ ಇದೆ. ಇಲ್ಲ ಅಂತ ಹೇಳಿದ್ರೆ ನಾವು ಈ ಸರಿ ಬಹಿಷ್ಕಾರನೇ. ನಮ್ಗೆ ಏನಕ್ಕೋಸ್ಕರ ನಮಗೆ ಅಭಿವೃದ್ಧಿ ಮಾಡಿಲ್ಲ ಅಂತ ಹೇಳಿದ್ರೆ ನಾವಿನ್ನೇನು ಏನು ಮಾಡ್ಬೋದು? ನಾವಿಲ್ಲಿ ಕೂತ್ಕೊಂಡು ಬರೀ ನೋಡಿ, ಅಡಿಕೆ ಎಲೆ ಚುಕ್ಕೆ ರೋಗ ಬಂದು ಅಡಿಕೆ ತೋಟ ಹೋಯ್ತು, ಕಾಫಿ ಮಳೆ ಜಾಸ್ತಿ ಆಗಿ ಕಾಫಿ ಹೋಯ್ತು, ಇನ್ನೇನಿದೆ? ನಾವು ಬರೀ ಒಂದು ಪ್ರಾಣಿಗಳ ಥರ ಇದ್ದೀವಿ. ಸರ್ಕಾರದಿಂದನೂ ಒಂದು ರಸ್ತೆ ವ್ಯವಸ್ಥೆ ಇಲ್ಲ, ಒಂದು ಸ್ಕೂಲ್ ಮಕ್ಕಳಿಗೆ ಹೋಗೋಕ್ಕೆ ವ್ಯವಸ್ಥೆ ಇಲ್ಲ ಅಂದಮೇಲೆ ನಾವು ಅವರಿಗೆ ಸರ್ ಓಟ್ ಕೊಟ್ಟು ಏನು ಪ್ರಯೋಜನ? ಅದಕ್ಕೆ ಬಹಿಷ್ಕಾರ ಮಾಡ್ಬೇಕಾ ಇಲ್ವಾ? ಇನ್ನು ಮುಂದೆ ಬಂದರೂ ಬಹಿಷ್ಕಾರನೇ.
ನಿಮ್ಮ ಹೆಸರು?
ನನ್ನ ಹೆಸರು ದಿನಕರ್ ಅಂತ ಹೇಳಿ.
ಸರ್, ನಮಗೆ 2019ರಲ್ಲಿ ಭೂಕುಸಿತ ಆದಾಗೆ ಮನೆಗೆಲ್ಲ ದುಡ್ಡು ಬಂದಿತ್ತು. ದುಡ್ಡು ಬಂದಿದ್ದಾಗೆ ನಮಗೆ 1 ಲಕ್ಷ ಫೌಂಡೇಶನ್ನಿಗೆ ಅಂತ ಹಾಕಿದರು. ಫೌಂಡೇಶನ್ನಿಗೆ 1.5 ಲಕ್ಷ ಆಯಿತು ನಮಗೆ ಈ ರೋಡ್ ಸಮಸ್ಯೆಗೋಸ್ಕರ. ಪುನಃ 1 ಲಕ್ಷ ಹಾಕಿದರು, ಕಲ್ಲು ತರೋದಕ್ಕೆ 2 ಲಕ್ಷ ಆಯಿತು ಸರ್. ನನಗೆ ಹಾಗೆ ಬಿಟ್ಟಿದ್ದೀನಿ, ಮಾರ್ಗೀಡ್ ಏನೂ ಮಾಡಿಲ್ಲ. ಅವ್ರು ಈಗ ಏನು ಹೇಳ್ತಾರೆ ಅಂದರೆ, ನೀನೆಲ್ಲ ಕ್ಲೀನ್ ಮಾಡಬೇಕು, ಆಮೇಲೆ ನಿಂಗೆ ನಾನು ದುಡ್ಡು ಹಾಕ್ತೀವಿ ಅಂದರೆ ನಮ್ಮ ಕೈಲಿ ಏನು ದುಡ್ಡಿಲ್ಲ, ನಮ್ಮ ಕೈಲೂ ರೆಕಾರ್ಡ್ ಇಲ್ಲ ಯಾವುದು. ಈ 57 ಒಂದು ಮೂವ್ ಮಾಡಲ ಸರ್ಕಾರ, ಏನೂ ಇಲ್ಲ ಸರ್ ನನ್ನ ಹತ್ರ ದುಡ್ಡು. ಅವ್ರು ದುಡ್ಡು ಹಾಕಿದರೆ ನಾನು ಮನೆ ಕೆಲಸ ಮಾಡ್ತೀನಿ. ನಮ್ಗೆ ಯಾವುದು ಜಾಗ ನಮ್ಮ ಹೆಸರಲ್ಲಿ ಇಲ್ಲ ಸರ್. 53ಲಿ ನಮ್ಮ ಅಪ್ಪಜ್ಜರೆಲ್ಲ ಕೊಡ್ಲಿಕ್ಕೆ ಆಗಲ್ಲ ಅಂದರೆ ಅವ್ರಿಗೆ ಅಷ್ಟು ಜ್ಞಾನಶಕ್ತಿ ಇರಲ್ಲ. ನಮಗೆ ಈಗ ಏನಾಗಿದೆ, 57 ಮೂವ್ ಮಾಡಿ ಕೊಡಬೇಕು. ಈಗ ಅರ್ಜಿ ಎಲ್ಲ ಹಾಕಿದ್ದೀವಿ ಸರು. ನಂಗೆ ಮತ್ತೆ ಆದಷ್ಟು ಬೇಗ ಮನೆ ದುಡ್ಡು ಬರಬೇಕು. ನನ್ನ ಹೆಸರು ರವೀಂದ್ರ ಅಂತ ಹೇಳಿ.
ಈಗ ಎಷ್ಟು ಮನೆಗಳಿಗೆ ಫ್ಲಡ್ಡಲ್ಲಿ ಹೋಗಿದೆ ಸರ್ ಅದು?
8 ಮನೆಗೆ ಬಂದಿತ್ತು ಅದು. 8 ಮನೆಗೂ 8 ಮನೆ ಹೋಗಿತ್ತು. ಅಂದರೆ ಎಲ್ಲ ಕುಸ್ತಾಗಿ ಒಂದು ಅಲ್ಲಡ್ದಲ್ಲಾಗಿ ಬಿರುಕೆಲ್ಲ ಬಂದಿತ್ತು. ಇವಾಗ ನಮ್ಗೆ ಏನು ಹೇಳ್ತಾ ಇದ್ದಾರೆ ಅಂದರೆ ಅವರು, ನೀವು ತಂದು ಮಾಡಿ ನಿಮ್ಮ ಕೈಲಿದ್ದ ದುಡ್ಡಲ್ಲಿ ಅಂತ. ನಮ್ಮ ಕೈಲಿ ದುಡ್ಡಿಲ್ಲ ಇವಾಗ. ನಾವು ಅದಕ್ಕೋಸ್ಕರ ಅವ್ರ ದುಡ್ಡು ನಮಗೆ ಹಾಕಬೇಕು. ನಮ್ಮ ಅಕೌಂಟ್ ಎಲ್ಲ ಗೊತ್ತು, ರಾಯಪ್ಪ ಗೌಡ ಅಂತ ಹೇಳಿ ಎಲ್ಲ ಗೊತ್ತು. ನಮಗೀಗ ದುಡ್ಡಿಲ್ಲ ಅದನ್ನ ಮನೆ ಕೆಲಸ ಮಾಡೋಕ್ಕೆ, ಹಾಗೆ ಬಿಟ್ಟಿದ್ದೀನಿ. ಇಲ್ಲ ಅವ್ರು ದುಡ್ಡು ಬರಲ್ಲ ಅಂದರೆ ನಾನು ಏನೂ ಮಾಡ್ಲಿಕ್ಕಾಗಲ್ಲ.
ಈಗ ಇದುವರೆಗೆ ಈಗ ನಿಮ್ಮ ಅಧಿಕಾರಿಗಳ ಗಮನಕ್ಕೂ ಇಲ್ಲ ಶಾಸಕರ ಗಮನಕ್ಕೆಲ್ಲರೂ ತಂದಿದ್ರ?
ಎಲ್ಲ ತಂದಿದ್ದೀವಿ. ಒಬ್ರು ತಹಸೀಲ್ದಾರರು ಬಂದಿದ್ರು, ಬಂದರು ಹೇಳಿದ್ರು ಎಲ್ಲ ಉಂಟು. ಲೋಕಪ್ಪ ಗೌಡ್ರು, ರಾಯಪ್ಪ ಗೌಡ್ರು, ಬಿನ್ನು ಕಾಳಪ್ಪ ಗೌಡ ಎಲ್ಲ ಉಂಟು ಅದು. ಆದರೂ ಕೂಡ ಸರ್ ನಮಗವರು ಸ್ಪಂದಿಸಲ್ಲ ಸರ್ಕಾರದವರು. ನಿನ್ನಾರು ಮುಂದೆ ಒಂದು ಬರಲಿ ಅಂತ ಹೇಳಿ
2019ರಲ್ಲಿ ಯಾವ ಸರ್ಕಾರ ಇತ್ತು ಹೇಳು.
ನಾವು ಒಂದು ಆಸೆ ಪಡ್ತಾ ಇದ್ದೀನಿ, ನಿನ್ನಾರು ಬಂದರೆ ಅವ್ರದ್ರಲ್ಲಿ ಒಂದು ನಾವೊಂದು ಮನೆ ಕೆಲಸ ಕ್ಲೀನ್ ಮಾಡ್ತೀವಿ. ಫಸ್ಟು ನಮಗೆ ಅಮೌಂಟು ಬರಬೇಕು. ಇವಾಗ ನಮಗೆ ಮಾಡಲಿಕ್ಕೆ ಅಮೌಂಟ್ ಮಾಡಲಿಕ್ಕೆ ದುಡ್ಡಿಲ್ಲ ಈಗ ಮನೆ ಮಾಡಲಿಕ್ಕೆ. ಹಾಂ, ಈಗ ನಂಗೊಂದು 2 ಲಕ್ಷ ಬಂದಿದೆ, ನಿನ್ನ ಉಳ್ದಿದ್ದು ಅವ್ರ ಲಕ್ಷ, ನನ್ನ ಲಕ್ಷದಲ್ಲಿ 3 ಲಕ್ಷ ಬರೋಕ್ಕುಂಟು. ಅದು ಏನಾಯಿತು ಅಂತಲೇ ಗೊತ್ತಿಲ್ಲ ಸರ್ ನಿಮ್ಮದು.
ನಮಗೆ ಅಭಿವೃದ್ಧಿ ಬೇಕು ಸರ್, ನಾವೇನೇನು ಕೇಳ್ತಾ ಇಲ್ಲ. ನಮಗೆ ರಸ್ತೆ ತುಂಬ ವರ್ಷದಿಂದ ನಾವು ಇದನ್ನು ಬೇಡಿಕೆನ ಅವರ ಹತ್ರಕ್ಕೆ ಮನವಿ ಮಾಡ್ತಾ ಕೊಳ್ತಾ ಇದ್ದು, ಆದರೆ ನಮಗೆ ಇದು ಮೈನಾಗೆ ಆಗಲೇಬೇಕು. ಯಾಕಂತ ಹೇಳಿದರೆ ನಮ್ಮಲ್ಲಿ ಭಾರಿ ಮಳೆಗಾಲದಲ್ಲಿ ಭಾರಿ ಸಮಸ್ಯೆ. ಯಾಕಂತ ಹೇಳಿದರೆ ಒಬ್ಬರು ವಯೋವೃದ್ಧರಿದ್ದರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಂದ್ರೆ ಭಾರಿ ಸಮಸ್ಯೆ ಇದೆ. ಅದಕ್ಕೋಸ್ಕರಾಗಿ ಇದನ್ನು ಎಷ್ಟು ಕಷ್ಟಪಟ್ಟು ಅವಾಗೆಲ್ಲ ಪಾಪ ಇವರೆಲ್ಲ ಹಿರಿಯರೆಲ್ಲ ಮಾಡಿಟ್ಟಿದ್ದಾರೆ. ಅದನ್ನು ಇನ್ನೊಂದು ಅಭಿವೃದ್ಧಿ ಮಾಡಿಕೊಳ್ಳಿ ಸರ್ಕಾರದವರು ಅಂತ ಹೇಳಿ ನಾವು ಮನವಿ ಮಾಡ್ಕೊಳ್ತೀವಿ.
ಈಗ ನೆಟ್ವರ್ಕಿಗೆ ಅಲ್ಲ, ನೆಟ್ವರ್ಕಿಗೆ ಬರಬೇಕಾದ್ರೆ ಗುಡ್ಡಕ್ಕೆ ಹೋಗ್ಬೇಕು.
ಗುಡ್ಡಕ್ಕೆ ಹೋಗಬೇಕು. ಅದೊಂದು
ಅದು 2 ಪಾಯಿಂಟ್ 3 ಪಾಯಿಂಟ್ ಸಿಗುತ್ತೆ.
ಹೌದು, ಅದೊಂದು ದೊಡ್ಡ ಸಮಸ್ಯೆ ಇದೆ. ನೆಟ್ವರ್ಕಿಂದು ಮತ್ತೆ ರಸ್ತೆದು ಎರಡು ಅಭಿವೃದ್ಧಿ ಆಗಲೇಬೇಕು. ಭಾರಿ ವರ್ಷದಿಂದ ನಾವು ಇದನ್ನು ಕೇಳ್ತಾ ಇದೀವಿ. ಆದರೆ ಯಾರೇ ಮಿನಿಸ್ಟರ್ಗಳು ಬಂದರೂ ಈ ಕೆಲಸ ಮಾಡ್ಲಿಕ್ಕೆ ಆಗಲಿಲ್ಲ ಅವ್ರ ಹತ್ರ. ಈ ಸರಿ ಆದರೂ ಇದನ್ನು ನೋಡಿ, ಎಲ್ಲ ಇದೆ ನೋಡಿ, ಈಗ ಟ್ರೆಕ್ಕಿಂಗ್ ವ್ಯವಸ್ಥೆ ಅದೆಲ್ಲ ಇದೆ, ಅದಕ್ಕೂ ಕೂಡ ಅನುಕೂಲ ಆಗುತ್ತೆ. ನಮಗೆ ಕಾಂಕ್ರೀಟ್ ಮಾಡಿಕೊಡ್ಲಿ ಅಷ್ಟೇ. ಕಾಂಕ್ರೀಟ್ ರಸ್ತೆ ಆದರೆ ಎರಡೂ ರಸ್ತೆನೂ, ಶಾಲೆ ಕಡೆ ಮತ್ತು ಕುರೆಕಲ್ ರಸ್ತೆ, ಎರಡೂ ರಸ್ತೆನೂ ಕಾಂಕ್ರೀಟೀಕರಣ ಆಗಬೇಕು. ನಮ್ದು ಅದೇ ಮನವಿ ಅಷ್ಟೇ. ಅವರು ಈಗ ಒಂದು 2 ತಿಂಗಳ ಹಿಂದೆ ಬಂದಿದ್ದರು. ಅವ್ರು ಬಂದು ಅವರು ಸಮೇತ ಹೇಳಿದ್ದಾರೆ, ಆಯಿತಾ, ಇದನ್ನು ಅಭಿವೃದ್ಧಿ ಮಾಡಿಕೊಡ್ತೀವಿ. ಅವರು ಸಮೇತ ಭಾರಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾವುದಕ್ಕೆ ಪ್ರಿಯಾಂಕ್ ಖರ್ಗೆ ಅವ್ರ ಹತ್ರ, ನಮ್ಮ ಸಚಿವರ ಹತ್ರ ಹೋಗಿ ಮನವಿ ಮಾಡಿಕೊಂಡು ಅಲ್ಲಿಗೆ ಸಮೇತ ಇದು ಮಾಡಿದ್ದಾರೆ. DR ರಾಜುವರಿಗೆ ಅದು ಕನ್ಸ್ಟ್ರಕ್ಷನ್ ಆಗಿತ್ತು, ಅದನ್ನು ಕೂಡ ಈಗ ಮೂವ್ ಮಾಡಲಿಕ್ಕೆ ಇನ್ನೊಬ್ಬರಿಗೆ ಯಾರಿಗಾರು ಸಹಕಾರ ಮಾಡಿ ಅವರು ಆದಷ್ಟು ಬೇಗ ಅವರು ಇದು ಮಾಡಿಕೊಡ್ಬೇಕು ಅಂತೇಳಿ ನಾವು ಅವ್ರ ಹತ್ರ ಒಂದು ಅಭಿವೃದ್ಧಿ ಮಾಡಿಕೊಡ್ಬೇಕು ಅಂತೇಳಿ ಕೇಳ್ಕೊಳ್ತೇವೆ.
ನಿಮ್ಮ ಹೆಸರು?
ಸುಕುಮಾರ್ ಅಂತೇಳಿ.
ನಾನು ನಮ್ಮೂರು ಗುತ್ತಿಡ್ಕ, ನಾನು ಬಸವರಾಜ್ ಅಂತೇಳಿ. ನಮ್ಮದು 8 ಮನೆ ಇದೆ. ಶಾಲೆಯಿಂದ ಮುಂದೆ ಹಾದು ಹೋಗೋಂಥ ರಸ್ತೆ ಒಂದು 3 ಕಿಲೋಮೀಟರ್ ರಸ್ತೆ ಇದೆ. ಅದು ದನಿನ ಓಣಿಗೆ ತೀರೋದು, ಅದರಲ್ಲಿ ಗಾಡಿ ಯಾವುದೇ ಕಾರಣಕ್ಕೂ ಹೋಗಂಗಿಲ್ಲ. ಆ ನಂತರದಲ್ಲಿ ಏನೇ ಒಂದು ಕಾಯಿಲೆ ಕಸ ಹುಷಾರಿಲ್ಲ ಅಂತ ಹೇಳಿದರೆ ಇನ್ನೊಬ್ಬರು ಮನೆ ಜನ ಕರೆದು ಬಿಟ್ಟು ಅವರನ್ನು ಹೊತ್ಕೊಂಡು ಹೋಗಿ ಶಾಲೆವರೆಗೆ ಹೋಗಿ ಅಲ್ಲಿಂದ ಬೇರೆಯವ್ರ ಗಾಡಿಗೆ ಫೋನ್ ಮಾಡಿ ಅವರು ಕೂಡ ಆ ರಸ್ತೆ ಸರಿ ಇಲ್ಲ, ನಮಗೆ ಬರೋಕ್ಕಾಗಲ್ಲ, ರಸ್ತೆಯಿಂದ ಶಾಲೆಯಿಂದ ಕೆಳಗಡೆ ಅಂತ ರಸ್ತೆಯೂ ಕೂಡ ಅದು ಸರಿ ಇಲ್ಲ, ಕಚಾಟ ರಸ್ತೆ, ಆ ರಸ್ತೆಯಲ್ಲಿ ಬರೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಆದ್ದರಿಂದ ಏನೋ ನಾವು ರಿಕ್ವೆಸ್ಟ್ ಮಾಡಿ ನಮ್ಮ ಜೀವ ಉಳಿಸಿ ಅಂತ ಹೇಳಿದ್ರಿಂದ ಅವರು ಅಲ್ಲಿಗೆ ಬಂದು ಬಿಟ್ಟು ನಾವು ಹೊತ್ಕೊಂಡು ಬರ್ತೀವಿ ಅಲ್ಲಿಂದ, ಅವ್ರು ಅಲ್ಲಿಂದ ಹೊತ್ಕೊಂಡು ಬಂದು ಅಲ್ಲಿಂದ Kalasa ಹಾಸ್ಪಿಟ್ಲಿಗೆ ಹೋಗಬೇಕು. ಅಲ್ಲಿಂದ ವಾಪಸ್ ಕೂಡ ಬಂದ ತಕ್ಷಣ ಶಾಲೆಯಲ್ಲಿ ಇಳಿಸ್ಬಿಟ್ಟಿದ್ರೆ ಫಸ್ಟ್ ಹಾಗೆ ಇನ್ನೂ ಜನ ನಾವು ಮಾಡಿಬಿಟ್ಟು ಗುತ್ತಡ್ಕ ಮನೆಗೆ, ನಮ್ಮ ಮನೆಗೆ ನಾವು ಕೈತಕ್ಕಿ ಮೇಲೆ ಹೊತ್ಕೊಂಡೇ ಹೋಗಬೇಕು.
ಅಂದ್ರೆ ಎಷ್ಟು ಮನೆಗಳಿಗೆ ರಸ್ತೆ ಇಲ್ಲ ಸರ್?
ಅಲ್ಲಿ ಒಂದು 8 ಮನೆ ಇದೆ ಮುಂದೆ ಗುತ್ತಡ್ಕ ಶಾಲೆಯಿಂದ ಒಂದು 8 10 ಮನೆ ಆಗುತ್ತೆ. ಆದ್ರೆ ಒಂದು 10 ಮನೆಗೆ ಒಂದು ಸಾಧಾರಣ ರಸ್ತೆ ಇದೆ. ಅಲ್ಲಿಂದ ಮುಂದಕ್ಕಂತೂ ಭಾರಿ, ಯಾಕಂದ್ರೆ ದನಿನ ಓಣಿ ಇದ್ದಂಗೆ ಇದೆ.
ಈಗ ನೀವು ಇದ್ರ ಬಗ್ಗೆ ನೀವು ಅಧಿಕಾರಿಗಳು ಮತ್ತೆ ಶಾಸಕರುಗಳಿಗೆ ಏನಾದ್ರು ಮನವಿ ಎಲ್ಲಾರು ಕೊಟ್ಟಿದ್ರ?
ಎಲ್ಲ ಮನವಿ ಕೊಟ್ಟಿದ್ದು, ಎಲ್ಲ ಮಾಡ್ತೀವಿ ಮಾಡ್ತೀವಿ, ಈ ಸಲ ಸರ್ಕಾರದ ಫಂಡ್ ಇಲ್ಲ, ಮುಂದಿನ ಸಲ ಸರ್ಕಾರದ ಫಂಡ್ ಐತೆ, ನಾವು ಗೆದ್ದ ಮಾಡ್ತೀವಿ, ನಾವು ಗೆದ್ದ ಮಾಡ್ತೀವಿ ಅಂತ ಗೆದ್ದದ್ದು ಮಾತ್ರ ಬಿಟ್ಟರೆ ಏನೂ ಅಲ್ಲಿ ಮಾಡಿಕೊಡ್ಲಿಲ್ಲ. ಗೆದ್ದ ಮೇಲೆ ನಮ್ಮನ್ನು ನೋಡಲಿಲ್ಲ, ಗೊತ್ತಾಯ್ತಾ? ಸರ್ಕಾರ ಮಾಡಿರೋಂಥದ್ದು ಇದುವರೆಗೆ ಕೂಡ ಈ ಕುಗ್ರಾಮ ಏರಿಯಾಗಳನ್ನ ನೋಡಲಿಲ್ಲ, ಗೆದ್ದ ಮೇಲೆ ನೋಡಲಿಲ್ಲ. ಗೆಲ್ಬೇಕಾದ್ರೆ ಮೊದಲು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಾವು ಆ ಊರಲ್ಲಿ ಅದನ್ನ ಮಾಡ್ಕೊಡ್ತೀವಿ, ಇದನ್ನ ಮಾಡ್ಕೊಡ್ತೀವಿ, ಮನೆ ಬಾಗಿಲು ಕಾಂಕ್ರೀಟ್ ಮಾಡ್ಕೊಡ್ತೀವಿ, ಏನು ಕಕ್ಕ ನಿಮಗೆ ಸೌಲಭ್ಯಗಳಿಲ್ಲ ಅವನ್ನೆಲ್ಲ ನಾವು ಮಾಡಿಕೊಡ್ತೀವಿ ಅಂದರು. ಯಾವುದೇ ಸೌಲಭ್ಯಗಳನ್ನು ಅವ್ರು ಮಾಡಿಕೊಟ್ಟಿಲ್ಲ. ನಮ್ಮ ಮುಖ್ಯವಾದ ಸೌಲಭ್ಯ ಬೇಕು ಅಂತ ಹೇಳಿದ್ರೆ ರಸ್ತೆ ಒಂದೇ ಕೇಳ್ತಿರೋದು. ಆನಂತರ ಒಂದು ಮೊಬೈಲ್ ಟವರು, ಒಂದು ಏನೇ ಒಂದು ಕಷ್ಟ ಬಂದರೂ ಕೂಡ ನೋಡಿ, ಒಂದು ಮೊಬೈಲು ಟವರ್ ಇಲ್ಲ, ನಾವು ಒಂದು ಗುಡ್ಡಿಗೆ ಹೋಗಬೇಕು, ಯಾಕಂದರೆ ಫಾರೆಸ್ಟ್ ಇಲಾಖೆ ಅದು. ಅಲ್ಲಿ ಹೋದರೂ ಕೂಡ ನಾಳೆ ಕೇಳ್ತಾರೆ ಇಲ್ಲಿ ಯಾಕೆ ಬಂದಿ ಅಂತ ಕೇಳ್ತಾರೆ. ಹಾಗೆ ಒಂದು ಗುಡ್ಡ ಹತ್ತಿ ಹೋಗಿಬಿಟ್ಟು ನಾವು ಒಂದು ಫೋನ್ ಮಾಡೋಂಥ ಪರಿಸ್ಥಿತಿ ಉಂಟು. ಈ ಕುಗ್ರಾಮ ಏರಿಯಾ, ಶಾಲೆ ಉಂಟು, ಗೌರ್ಮೆಂಟ್ ಮಾಸ್ಟ್ಗಳಿಲ್ಲ. ನಾವು ಎಕ್ಸ್ಟ್ರಾ ಗೆಸ್ಟ್ ಟೀಚರ್ ತಗೊಂಡು ಪಾಠ ಮಾಡ್ತಾ ಇದ್ದಾರೆ. ಇಲ್ಲಿ ಒಂದು ಪರಿಸ್ಥಿತಿ ಈ ಥರ ಒಂದು ಶಾಲೆ ಮಕ್ಕಳಿಗೆ ಹೋಗಿ ಕರ್ಕೊಂಡು ಹೋಗ್ಬೇಕಂತಾರೆ 20 ಕಿಲೋಮೀಟರ್ಸ್ ಮುಂದೆ ಹೋಗಿ ಗಾಡಿ ಮಾಡ್ಕೊಂಡು ಹೋಗಿ ಒಂದು ಮಕ್ಕಳಿಗೆ ಓದಿಸಿ ಆನಂತರ ಮನೆಗೆ ಕರ್ಕೊಂಡು ಹೋಗಿ. ಇಲ್ಲಿ ಕುಗ್ರಾಮ ಏರಿಯಾ, ಇಲ್ಲಿ ಯಾರು ಶ್ರೀಮಂತರು ಯಾರಿಲ್ಲ, ಎಲ್ಲ ಬಡವರು. ಪರಿಸ್ಥಿತಿ ಈ ಥರ ಕಷ್ಟ ಇದೆ. ಯಾರೊಬ್ಬರು ಕೂಡ ಇಲ್ಲಿಗೆ ಸರ್ಕಾರ ಅಧಿಕಾರಿಗಳು ವೋಟಿಂಗ್ ಸೀಸನ್ ಒಂದು ಬಿಟ್ಟರೆ ಮತ್ತೆ ಯಾವುದೇ ಕಾರಣಕ್ಕೂ ಬರಲ್ಲ.
ನೋಡಿ, ಇನ್ನು ಇಲ್ಲಿ 7ನೇ ಕ್ಲಾಸ್ವರೆಗಿದೆ, ಮಾಸ್ಟರ್ಗಳೇ ಇಲ್ಲ. ಇಲ್ಲಿ ನಾವು ಗೆಸ್ಟ್ ಹುಡುಗನ ತಗೊಂಡು ಓದಿಸ್ತಾ ಇದ್ದಾರೆ, ಮಾಸ್ಟರ್ಗಳು ಕೂಡ ಕೊರತೆ.
ಎಷ್ಟು ಜನ ಮಕ್ಕಳಿದ್ದಾರೆ ಸರ್ ಇಲ್ಲಿ ಶಾಲೆ?
ಮಕ್ಕಳು ಒಟ್ಟಿಗೆ ಒಂದು 11 ಜನ ಇದ್ರೆ, ಮತ್ತು ಉಳಿದಂಥ ಮಕ್ಕಳೆಲ್ಲ ಈಗ ಮಾಸ್ಟರ್ಗಳು ಇಲ್ದೇನೆ ಅವರೆಲ್ಲ ತಗೊಂಡೋಗಿ ಎಲ್ಲ ಹಾಸ್ಟೆಲಿಗೆ ಸೇರಿಸ್ತಾ ಇದ್ದಾರೆ.
ಹಾಸ್ಟೆಲ್ಗೆ ಎಲ್ಲ.
ಇಲ್ಲಿದ್ದವ್ರ ಪರಿಸ್ಥಿತಿ ಭಾರಿ ಕಷ್ಟ ಆಗಿದೆ. ಇಲ್ಲಾಂದರೆ ಇಲ್ಲೇ ಒಂದು 25 ಮಕ್ಕಳವರೆಗೂ ಇತ್ತು. ಆ ಮಾಸ್ಟರ್ಗಳು ಬರ್ದಿದ್ದಕ್ಕೋಸ್ಕರಾಗಿ ಮಕ್ಕಳುಗಳನ್ನ ತಗೊಂಡೋಗಿ Kalasa ಹಾಸ್ಟೆಲ್ಗೆಲ್ಲ ಬಿಟ್ಟಿದ್ದಾರೆ. ಈಗ ನಮ್ಗೆ ಹತ್ರ ಹಾಸ್ಟೆಲಲ್ಲೇ ಬಿಡುವಂಥ ಪರಿಸ್ಥಿತಿ ಭಾರಿ ಕಷ್ಟ. ನಮ್ಮ ಚಿಕ್ಕ ಮಕ್ಕಳು ಕರ್ಕೊಂಡು ಹೋಗ್ಬೇಕು, ಕರ್ಕೊಂಡು ಬರಬೇಕು, ಭಾರಿ ಪರಿಸ್ಥಿತಿ ಕಷ್ಟ. ಅದಕ್ಕಾಗಿ ಇಲ್ಲಿ ನೆಟ್ವರ್ಕಿಂದ ಪ್ರಾಬ್ಲಮ್ಮು, ಗಾಡಿ ಪ್ರಾಬ್ಲಮ್ಮು. ಅವರು ನೋಡಿ, ಹುಡುಗ ಗೆಸ್ಟ್ ಆದರೂ ಕೂಡ ಬಂದರೂ ಕೂಡ ಒಂದು ಬೈಕಲ್ಲಿ ಬರಬೇಕು, ಮಳೆಗಾಲದಲ್ಲಿ ಆಗಲ್ಲ. ಅವನು ಕೂಡ ಮಳೆಗಾಲದಲ್ಲಿ ಒಂದು ಗೆಸ್ಟ್ ಆಗಿ ಬಂದು ನಡ್ಕೊಂಡು ಬಂದು ಈ ಶಾಲೆಯಲ್ಲಿ ಓದಿಸಿ ಹೋಗುವಂಥ ಪರಿಸ್ಥಿತಿ ಇದೆ. ನಾವು ತುಂಬ ಸರ್ಕಾರಕ್ಕೆ ಮನವಿ ಕೊಟ್ಟಿವಿ, ಅರ್ಜಿ ಕೊಟ್ಟಿವಿ, ಯಾವುದೇ ಅರ್ಜಿ ಮನವಿಗೂ ಯಾವುದಕ್ಕೂ ಸ್ವೀಕಾರ ಮಾಡಲಿಲ್ಲ. ವೋಟಿಂಗ್ ಸೀಸನ್ ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಹೇಳ್ತಾರೆ, ಯಾವುದೂ ಮಾಡಿಲ್ಲ. ಈಗ ನಮಗೆ ಈಗ ಒಂದು 10-15 ವರ್ಷ ಆಯಿತು, ಆದರೂ ಕೂಡ ಸರ್ಕಾರದಿಂದ ಇಲ್ಲಿಗೆ 1 ರೂಪಾಯಿ ದುಡ್ಡಿಂದ ಕಾಮಗಾರಿ ನಡೆದಿಲ್ಲ. ಅದಕ್ಕಾಗಿ ಆದಷ್ಟು ಬೇಗ ನಮಗೆ ಸರ್ಕಾರ ಮಾಡಿಸಿಕೊಟ್ಟಿದ್ರೆ ನಮ್ಮ ಇಂಥ ಕುಗ್ರಾಮ ಏರಿಯಾಕ್ಕೆ ಭಾರಿ ಒಳ್ಳೇದಿತ್ತು. ಸರ್ಕಾರ ಏನು ಮಾಡ್ತದೆ, ಇನ್ನು ಸರ್ಕಾರ ಗಮನ ತಗೊಂಡು ಮಾಡಬೇಕು. ಈಗ ಹಳ್ಳಿ ಮೂಲೆಯನ್ನು ಬಂದು ಆದಷ್ಟು ತಳತಣಿಕೆ ಮಾಡಲಿ, ಏರಿಯಾವನ್ನು ಪಕ್ಕ ನೋಡಲಿ ಅವರು. ಯಾಕಂದರೆ ಅವರ ಬೆಂಗಳೂರಲ್ಲಿ ಕೂತ್ಕೊಂಡು ಇಲ್ಲಿ ಮಾತಾಡಿದ್ರೆ ಇಲ್ಲಿ ವಿಚಾರ ಗೊತ್ತಾಗಿರಲ್ಲ. ಅವರು ತಳ ತನಿಖೆ ಮಾಡಿ, ಇಲ್ಲ ಒಂದು ಗ್ರಾಮ ವಾಸ್ತವ್ಯ ಕೊಡಲಿ, ಗ್ರಾಮ ಪಂಚಾಯತಿಯವರು ಬಂದು ಇಲ್ಲಿಂದ ಪರಿಸ್ಥಿತಿ ಹೇಗುಂಟು ಅದನ್ನು ಚಲನಚಿತ್ರವನ್ನು ವಿಡಿಯೋ ಮಾಡಿ ಅವರು MLAಗಳಿಗೆ ಮತ್ತು ಮಿನಿಸ್ಟ್ರಿಗಳಿಗೆ ಕಳಿಸ್ಲಿ. ಆಗ ಇಲ್ಲಿ ಪರಿಸ್ಥಿತಿ ಏನು ಅನ್ನೋದು ಗೊತ್ತಾಗ್ತದೆ. ಅಲ್ಲಿ ಕೂತ್ಕೊಂಡಾಗ ನಾವು ಮಾಡ್ತೀವಿ ಮಾಡ್ತೀವಿ ಅಂತ ಬಾಯಲ್ಲಿ ಮಾತ್ರ ಹೇಳೋದು ಬಿಟ್ಟರೆ ಇಲ್ಲಿ ಯಾವುದೇ ತಳ ತನಿಖೆ ಮಾಡಿಲ್ಲ. ಅದನ್ನು ಆದಷ್ಟು ದಯವಿಟ್ಟು ಇಲ್ಲಿಗೆ ಮಾಡಿಕೊಡುವಂಥ ಅವಕಾಶವನ್ನು ಸರ್ಕಾರದಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಇಷ್ಟವರೆಗೂ ಮನವಿ ಮಾಡಿದ್ರು ಯಾರೂ ಬರೋದಿಲ್ಲ ನೋಡಲಿಕ್ಕೆ, ಮಾಧ್ಯಮದವರು ಮಾತ್ರ ಬರ್ತಾ ಇದ್ದಾರೆ. ಈಗ ಮಾಧ್ಯಮದವರ ಮಾತಿಗೋಸ್ಕರ ನಾನು ಸರ್ಕಾರ ಸ್ಪಂದಿಸಿ ಈ ಗ್ರಾಮವನ್ನು ಅಭಿವೃದ್ಧಿ ಮಾಡಿಕೊಡ್ಬೇಕಂಥೇಳಿ ನಾನು ಈ ಮಾಧ್ಯಮದವರ ಮುಂದೆ ನಾನು ವಿನಂತಿಸ್ತಾ ಇದ್ದೀನಿ. ಆದಷ್ಟು ಬೇಗ ಈ ಊರನ್ನು ಜೀರ್ಣೋದ್ಧಾರ ಮಾಡೋಕೆ ವಿಚಾರದಲ್ಲಿ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ಇದು ಅಷ್ಟು ಕುಗ್ರಾಮ ಏರಿಯಾ, ಇದನ್ನು ಜೀರ್ಣೋದ್ಧಾರ ಮಾಡಬೇಕು ಅಂತೇಳಿ ಇಲ್ಲಿ ಮಾಧ್ಯಮದವರ ಎದುರುಗಡೆ ಹೇಳ್ತಾ ಇದ್ದೀನಿ. ಯಾಕಂದರೆ ನಮ್ಮ ಸರ್ಕಾರ ಯಾಕಂದರೆ ಭಾರಿ ಬೇಜವಾಬ್ದಾರಿ ಸರ್ಕಾರ. ಯಾಕಂತ ಹೇಳಿದ್ರೆ ಹಳ್ಳಿ ಏರಿಯಾ ನೋಡ್ತಾ ಇಲ್ಲ, ಅದಕ್ಕಾಗಿ ಯಾರು ಒಬ್ಬರು ನೋಡ್ತಾನೂ ಇಲ್ಲ, ಪಂಚಾಯತಿಯವರು ಕೂಡ ಇಲ್ಲಿ ತಲೆ ಹಾಕಲ್ಲ, ವೋಟಿಂಗ್ ಸೀಸನ್ ಮಾತ್ರ ಬಂದಿರ್ತಾರೆ. ಅದಕ್ಕೆ ಮಾಧ್ಯಮದ ಎದುರುಗಡೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಆದಷ್ಟು ಮಾಧ್ಯಮರ ಮಾತು ವಿಚಾರವನ್ನು ಗಮನ ಕೊಟ್ಟಾಗ ಮಿನಿಸ್ಟ್ರುಗಳು, ಪಂಚಾಯತಿಯವರು, MLAಗಳು ಆದಷ್ಟು ಇದಕ್ಕೆ ಈ ಊರಿಗೆ ಬಂದು ಗಮನ ಇಟ್ಟು ನೋಡಿಬಿಟ್ಟು ತಳ ತನಿಖೆ ಮಾಡಿ ಇದಕ್ಕೆ ಕಾಮಗಾರಿ ಮುಂದುವರಿಸಲಿ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.